ವೀಕ್ಷಕರೇ ನಮಸ್ಕಾರ. ಇವತ್ತಿನ ಜಾಲ ಸಂಭಾಷಣೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಗುವು ಸಹಜ ಧರ್ಮ, ಆದ್ರೆ ನಗಿಸೋದು ಪರಮಧರ್ಮ. ಡಾಕ್ಟರ್ DV ಗುಂಡಪ್ಪನವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಈ ನಗುವಿನ ಬಗ್ಗೆ ಬಹಳ ಸುಂದರವಾದ ವರ್ಣನೆಯನ್ನ ಮಾಡಿದ್ದಾರೆ. ಆದ್ರೆ ಇಂತಹ ಸುಂದರವಾದ ನಗುವನ್ನ ಕಾಪಾಡೋರು ಯಾರು? ದಂತವೈದ್ಯರು. ಅಂತಹದ್ದೇ ಒಬ್ಬ ದಂತವೈದ್ಯರು ಇವತ್ತು ನಮ್ಮ ಜೊತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೇ ಡಾಕ್ಟರ್ ದೀಪಕ್ ಕುಲಕರ್ಣಿ ಅವರು. ಡಾಕ್ಟರ್ ದೀಪಕ್ ಕುಲಕರ್ಣಿ ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಒಬ್ಬ ರೋಗಿ, ಅವನಿಗೆ ಕೋವಿಡ್ ಪಾಸಿಟಿವ್ ಆಗಿದೆ ಅಂತ ಇನ್ನೂ ಖಚಿತವಾಗಿಲ್ಲ, ಆದ್ರೆ ಅದಕ್ಕೆ ಮೊದಲೇನೆ ಬಾಯಲ್ಲಿ ಯಾವ ರೀತಿಯ ರೋಗ ಲಕ್ಷಣಗಳು ಅಥವಾ ಪ್ರಥಮ ಚಿಹ್ನೆಗಳು ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ?
ಮೊದಲನೇದಾಗ್ಲಿ ಎರಡು ತರ ಚಿಹ್ನೆಗಳು ನಾವು ನೋಡ್ತೀವಿ ಕೋವಿಡ್ ಪಾಸಿಟಿವ್ ಆಗಕ್ಕಿಂತ ಮುಂಚೆನೆ. ಫಸ್ಟ್ ಏನಾಗತ್ತೆ ಅಂತಂದ್ರೆ ಬಾಯಿ ಮತ್ತೆ ಗಂಟ್ಲು ಒಣಗಕ್ ಸ್ಟಾರ್ಟ್ ಆಗುತ್ತೆ. ಎರಡನೇದು ಏನು ಅಂತಂದ್ರೆ ಬಾಯಿ ಒಳಗೆ ಸಣ್ಣ ಸಣ್ಣ ಅಲ್ಸರ ಇರುತ್ತೆ. ಆಮೇಲೆ ಊಟ ಮಾಡಿದಾಗ ಅಥವಾ ನೀರ್ ಕುಡ್ದಾಗ ಅಥವಾ ಏನೇ ತಿಂದಾಗ ಅದು ನಮ್ಗೆ ಅದು ಏನ್ ಟೇಸ್ಟೇ ಗೊತ್ತಾಗೋದಿಲ್ಲ, ಅದೇನ್ ತಿಂತಾ ಇದೀವಿ ಅಂತ ಗೊತ್ತಾಗಲ್ಲ. ಆಮೇಲೆ ಮೂರನೇ ದಿನ ಏನ್ ನೋಡ್ತಾ ಇದೀವಿ ಈಗ ಜಾಸ್ತಿ, ಈಗಂದ್ರೆ ಸೆಕೆಂಡ್ ವೇವ್ ಅಲ್ಲಿ ನೋಡ್ತಾ ಇದೀವಿ, ಫಸ್ಟ್ ವೇವ್ ಅಲ್ಲಿ ಅಷ್ಟು ನೋಡಿರ್ಲಿಲ್ಲ. ಸೆಕೆಂಡ್ ವೇವ್ ಅಲ್ಲಿ ಏನ್ ನೋಡ್ತೀವಿ, ಗಮ್ ಬ್ಲೀಡಿಂಗ್ ಜಾಸ್ತಿ ನೋಡ್ತಾ ಇದೀವಿ. ಆಮೇಲೆ ಅಲ್ಸರ್ ಸೈಜ್ ದೊಡ್ಡದಾಗ್ತಾ ಇದೆ, ಹುಣ್ಣಾಗತ್ತಲ್ಲ ಬಾಯೊಳಗೆ, ದೊಡ್ಡ ಸೈಜ್ ಅಲ್ಲಿ ಬರ್ತಾ ಇದೆ. ಮೊದ್ಲಾದ್ರೆ ಚಿಕ್ಕ ಚಿಕ್ಕದಾಗಿರ್ತಿತ್ತು, ಇದು ದೊಡ್ಡ ಹುಣ್ಣು. ಆಮೇಲೆ ಇದು ಹೆಂಗೆ ಅಂದ್ರೆ ತುಂಬಾ ನೋವು ಇರುತ್ತೆ. ನಾರ್ಮಲಿ ನಮ್ಮ ಬಾಯಲ್ಲಿ ಹುಣ್ಣಾಗತ್ತಲ್ಲ, ಅದು ಅಷ್ಟು ನೋವು ಇರಲ್ಲ. ಬಟ್ ಇದು ಬಾಯಲ್ಲಿ ಬರೋ ಹುಣ್ಣು ತುಂಬಾ ದೊಡ್ಡದು ಇರುತ್ತೆ, ತುಂಬಾ ನೋವು ಇರುತ್ತೆ, ಒಂದ್ 8-10 ದಿನ ಇರುತ್ತೆ, ಆಮೇಲೆ ತಾನೇ ಕಮ್ಮಿ ಆಗ್ಬಿಡುತ್ತೆ. ಸೊ ಇದು ವೈರಸ್ ಇರ್ಬೇಕಾದ್ರೆ ಮೈಯಲ್ಲಿ ಅದು ತೋರ್ಸ್ಕೊಂತಾ ಇರುತ್ತೆ. ಒಂದ್ಸಲ ವೈರಸ್ ಕಮ್ಮಿ ಆಗ್ತಾ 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 ಅದು ಹುಣ್ಣು ಸ್ವಲ್ಪ ಕಮ್ಮಿ ಆಗುತ್ತೆ. ಇವು ಮೂರಂತೂ ಬಹಳ ನಾವು ತುಂಬಾನೇ ನೋಡ್ತಾ ಇದೀವಿ. ಇನ್ನೊಂದು ಏನಾಗುತ್ತೆ ಅಂದ್ರೆ ಬಾಯಿಯಿಂದ ತುಂಬಾ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಪಾಸಿಟಿವ್ ಅಂದ್ರೆ ನಿಮ್ಗೆ ಆಲ್ರೆಡಿ ಜ್ವರ ಬಂದಿರುತ್ತೆ, ನಾಲ್ಗೆ ಟೇಸ್ಟ್ ಹೋಗ್ತಾ ಇರುತ್ತೆ, ಕೆಮ್ಮು ಬರಕ್ ಸ್ಟಾರ್ಟ್ ಆಗಿರುತ್ತೆ, ತುಂಬಾ ಬಾಯಲ್ಲಿ ವಾಸನೆ ಇರುತ್ತೆ. ನಿಮ್ಗೆ ಯಾರೇ ಅದು ಒನ್ ಆಫ್ the ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ವೈರಸ್ ಹೊರಗ್ ಬರ್ತಾ ಇರುತ್ತಲ್ಲ ಬಾಯಿಂದ ಮಾತಾಡ್ದಾಗೆಲ್ಲಾನು, ಸೊ ಅವಾಗ ತುಂಬಾ ಬಾಯಲ್ಲಿ ವಾಸನೆ ಇರುತ್ತೆ. ಇದು ಕೆಲವೊಂದು ಅನಿಸಿಕೆಗಳು ಕಾಣಿಸ್ಕೊಳ್ತಾ ಇದೆ ನಮ್ ಕಣ್ಗಳಿಗೆ.
ಇನ್ನು ಡಾಕ್ಟರ್, ಈ ಕೋವಿಡ್ ಪಾಸಿಟಿವ್ ಅಂತ ಖಚಿತ ಆಗಿರೋ ಪೇಷಂಟ್ಗಳಲ್ಲಿ ಇವುಗಳಲ್ದೇನೆ ಈಗಾಗ್ಲೇ ನೀವು ಹೇಳಿದ್ರಿ ಬಾಯಲ್ಲಿ ಅಲ್ಸರ್ ಇರುತ್ತೆ ಹಾಗೂ ಬಹಳ ಡ್ರೈನೆಸ್ ಇರುತ್ತೆ, ಒಣಕ್ಲಾಗಿರುತ್ತೆ ಗಂಟ್ಲು, ಹಾಗೂ ರುಚಿ ಸಿಗೋದಿಲ್ಲ ಅಂತ. ಇವುಗಳೆಲ್ಲವನ್ನ ಬಿಟ್ಟು ಇನ್ನು ಯಾವ ರೀತಿಯ ನೀವು ರೋಗ ಲಕ್ಷಣಗಳನ್ನ ಕಾಣ್ತಾ ಇದ್ದೀರಾ?
ತೀವ್ರವಾಗಿ ಹಲ್ಲು ನೋವು ಬರಕ್ ಸ್ಟಾರ್ಟ್ ಆಗುತ್ತೆ. ಇವಾಗ ಏನಾಗಿರುತ್ತೆ, ಎಸ್ಪೆಷಲಿ ಈಗ ಡಯಾಬಿಟಿಕ್ ಪೇಷಂಟ್ ಇದ್ರೆ, ಆಮೇಲೆ ಇಮ್ಯುನೋ ಕಾಂಪ್ರಸೆಂಟ್ ಅಂದ್ರೆ ಈಗ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ, ಅವ್ರಿಗೆ ಏನಾಗುತ್ತೆ ಅಂದ್ರೆ ಗಮ್ಸು ಮತ್ತೆ ಹಲ್ಲು ಸ್ವಲ್ಪ ವೀಕ್ ಆಗಿರುತ್ತೆ, because ಅವರು ತುಂಬಾ ಮೆಡಿಸಿನ್ಸ್ ತಗೋತಾ ಇರ್ತಾರೆ. ಸೊ ಅದರಿಂದ ಏನಾಗುತ್ತೆ, ಸ್ವಲ್ಪ ಗಮ್ಸ್ ಎಲ್ಲ ವೀಕ್ ಇರುತ್ತೆ. ಸೊ ಅವ್ರಿಗೆ ಏನಾಗುತ್ತೆ, ತುಂಬಾ ನೋವು ಬಂದ್ಬಿಡುತ್ತೆ, ತೀವ್ರವಾಗಿ ನೋವು ಇರುತ್ತೆ, ಆಮೇಲೆ ತುಂಬಾ ಬ್ಲೀಡಿಂಗ್ ಬರ್ತಾ ಇರುತ್ತೆ. ಸೊ ಆ ತುಂಬಾ ಬ್ಲೀಡಿಂಗ್ ನೋವು ಇರುತ್ತೆ ಏನಾಗುತ್ತೆ, ತಡ್ಕೊಳಕ್ಕೆ ಆಗೋದಿಲ್ಲ. ಒನ್ ಆಫ್ the ನಾವು ರೀಸನ್ ನೋಡ್ತಾ ಇರೋದು ಕೋವಿಡ್ ಪಾಸಿಟಿವ್ ಆದಾಗ. ಎರಡನೇದು ಏನಂತಂದ್ರೆ, ಈ ಅಲ್ಸರ್ಗಳು ಆ ಟೈಮಲ್ಲಿ ಕಲರ್ ಚೇಂಜ್ ಆಗ್ತಾ ಇರುತ್ತೆ, ರೆಡ್ನೆಸ್ ಬಾರ್ಡರ್ಸ್ ಇರುತ್ತೆ, ಬರ್ತಾ ಬರ್ತಾ ಯೆಲ್ಲೋ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಇದು ಮೋಸ್ಟ್ ಆಫ್ the time 5ನೇ ದಿವಸದಿಂದ 9ನೇ ದಿವಸದೊಳಗೆ ಚೇಂಜ್ ಆಗ್ತಾ ಇರುತ್ತೆ ಕಲರ್. ಸೊ ಅದು ಒಂದು ಅಂದ್ರೆ ಈಗ ಬರ್ತಾ ಬರ್ತಾ ಹೀಲ್ ಆಗ್ತಾ ಇದೆ ಅಂತ ಕಾಣುತ್ತೆ, ಅಂದ್ರೆ ವೈರಸ್ ಕಮ್ಮಿ ಆಗ್ತಿದೆ ಮೈಯಲ್ಲಿ ಅಂತ ಒಂದು. ಮೂರನೇದೇನಂದ್ರೆ ಬಾಯಿಯೊಳಗೆ ಎಂಜಿಲ್ ಬರೋದು ಕಮ್ಮಿ ಇರುತ್ತೆ ವೈರಸ್ ಇದ್ದಾಗ.
ವೈರಸ್ ಇದ್ದಾಗ.
ಯಾಕಂದ್ರೆ ಊಟ ತಿಂಡಿ ಅವ್ರು ಮಾಡಿದ್ರು ಜಲ್ದಿ ನುಂಗಕ್ಕಾಗಲ್ಲ, ಕಷ್ಟ ಆಗ್ತಿರುತ್ತೆ. ಇದು ಬಹಳ ಕ್ಲಿಯರ್ ಕಂಡೀಷನ್ಸ್ ಕಾಣುತ್ತೆ ಕೋವಿಡ್ ಅಲ್ಲಿ. ಹೌದು.
ಗರ್ಭಿಣಿ ಸ್ತ್ರೀಯರಲ್ಲೂ ಅನ್ಕೊಳ್ತೀನಿ, ಅಂತವರಲ್ಲೂ ಇಂತಹ ಸಾಧ್ಯತೆಗಳಿದೆಯೇ?
ಗರ್ಭಿಣಿ ಸ್ತ್ರೀ ಹೆಂಗೆ ಅಂತಂದ್ರೆ ಅವ್ರದ್ದು ಇಮ್ಯುನಿಟಿ ಚೆನ್ನಾಗಿರುತ್ತೆ, ಅದ್ರ ಗಮ್ ಪ್ರಾಬ್ಲಮ್ ಇರುತ್ತೆ. ಯಾಕಂದ್ರೆ ಪ್ರೆಗ್ನೆನ್ಸಿ ಜಿಂಜವೈಟಿಸ್ ಅಂತ ನಾವ್ ಹೇಳ್ತೀವಿ, ಅಂದ್ರೆ ಪ್ರೆಗ್ನೆನ್ಸಿಯಲ್ಲಿ ಗಮ್ಗಳು ತುಂಬಾ ಹಾಳಾಗೋ ಚಾನ್ಸ್ ಇರುತ್ತೆ, ಯಾಕಂದ್ರೆ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದರಿಂದ ಗಮ್ಸ್ ಹಾಳಾಗಿರುತ್ತೆ. ಆ ಗಮ್ ಹಾಳಾಗಿರೋದು ಏನಾಗುತ್ತೆ ಅಂದ್ರೆ ವೈರಸ್ಗೆ ಒಂದು ಇರಕ್ಕೆ ಒಂದು ತಾಣ ಮಾಡ್ಕೊಡುತ್ತೆ, ಊಟ ತಿಂಡಿ ಎಲ್ಲ ಸಿಗುತ್ತೆ ವೈರಸ್ಗೆ. ಸೊ ಅದು ಏನಾಗುತ್ತೆ, ಅಲ್ಲಿಂದ ಒಳಗ್ ಹೋಗ್ಬಿಟ್ಟು ಈಸಿಯಾಗಿ ಇನ್ಫೆಕ್ಟ್ ಮಾಡ್ಬಿಡುತ್ತೆ ಎಲ್ಲ ಕಡೆ. ಸೊ ಅದಕ್ಕೆ ಗಮ್ಸ್ಗಳು ಹೆಲ್ದಿ ಇದ್ರೆ ನಿಮ್ಗೆ ಕೊರೋನಾ ಕಮ್ಮಿನೇ ಬಂದ್ರು ಅಷ್ಟು ವಿಗರಸ್ ಮತ್ತೆ ಸಿವಿಯರ್ ಆಗಿರಲ್ಲ. ನಿಮ್ ಗಮ್ ಪ್ರಾಬ್ಲಮ್ ತುಂಬಾನೇ ಜಾಸ್ತಿ ಇತ್ತು ಅಂದ್ರೆ, ನಿಮ್ ಕೊರೋನಾ ಬಂತು ಅಂದ್ರೆ ತುಂಬಾನೇ ಜಾಸ್ತಿ ಇನ್ಫೆಕ್ಷನ್ ಮಾಡುತ್ತೆ ಬಾಡಿ.
ಸೊ ಈ ಬಾಯಿ ತೊಂದರೆಗಳು ಅಂತಹ ಔಷಧಿಗಳಿಂದ ಬರ್ತಿದ್ಯೋ ಅಥವಾ ವೈರಾಣುವಿಂದ ಬರ್ತಿದ್ಯೋ ಅಥವಾ ಎರಡರಿಂದಾನೂ ಬರ್ತಿದ್ಯೋ?
ಆಕ್ಚುಲಿ ಎರಡರಿಂದನೂ ಬರುತ್ತೆ. ಬಟ್ ನಾರ್ಮಲ್ ಏನಾಗುತ್ತೆ, ವೈರಸ್ ಇಂದ ಬಂದ್ರೆ ಅದು ಬಾಡಿ ತನ್ನಷ್ಟು ತಾನೇ ಹೀಲ್ ಮಾಡಿಸ್ಕೊಳುತ್ತೆ ಸ್ವಲ್ಪ ದಿನ ಆದ್ಮೇಲೆ. ಬಟ್ ನಾವು ಮೆಡಿಕೇಶನ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ನಾವು ಮೆಡಿಕೇಶನ್ ಏನ್ ಮಾಡುತ್ತೆ, ಬಾಡಿನ ಸಪ್ರೆಸ್ ಮಾಡ್ಬಿಡುತ್ತೆ, ಅಂದ್ರೆ ಅದನ್ನ ಸಪ್ಪಗೊಳಿಸ್ಬಿಡುತ್ತೆ. ಅದಕ್ಕೆ ರಿಯಾಕ್ಟ್ ಅಥವಾ ಒಳಗಡೆಯಿಂದ ಫೈಟ್ ಮಾಡಕ್ ಶಕ್ತಿನೇ ಕೊಡಲ್ಲ. ಯಾವಾಗ ನೀವು ಫೈಟೇ ಮಾಡ್ಲಿಲ್ಲ ಅಂತಂದ್ರೆ ವೈರಸ್ ಮತ್ತೆ ಕೀಟಾಣು ಕಾಯ್ತಾ ಇರ್ತವೆ. ನಮ್ಮ ಬಾಯೊಳಗೆ ಆಲ್ಮೋಸ್ಟ್ 10 to the power of 10 bacterias ಇರುತ್ತೆ, ಅಂದ್ರೆ ಎಷ್ಟೋ ಬಿಲಿಯನ್ ಗಟ್ಲೆ ಇರುತ್ತೆ. ಸೊ ಎಲ್ಲಾನೇ ಹಾರ್ಮ್ಫುಲ್ ಅಲ್ಲ, ಕೆಲವೊಂದು ಬ್ಯಾಕ್ಟೀರಿಯಾ ನಾವು ಬೇಕು, ಊಟ ತಿಂಡಿ ಮಾಡಿದಾಗ ಅದೆಲ್ಲ ಕರಗ್ಸಕ್ಕೆ ಮತ್ತೆ ಡೈಜೆಷನ್ ಹಾಕೆಲ್ಲ ಬೇಕದು. ಬಟ್ ಇದೇನ ನಾವು ಮೆಡಿಕೇಶನ್ ಸಪ್ಲಿಮೆಂಟ್ಸ್ ಏನೋ ಕೊಟ್ಟಾಗ ಆ ಮೆಡಿಕೇಶನ್ಸ್ ಏನ್ ಮಾಡ್ಬಿಡುತ್ತೆ, ಈ ಒಳ್ಳೆ ಬ್ಯಾಕ್ಟೀರಿಯಾನ ಸಾಯಿಸ್ಬಿಡುತ್ತೆ, ಎಲ್ಲಾನು ಸಾಯಿಸ್ಬಿಡುತ್ತೆ.
ಅವಾಗ ಎಲ್ಲಾ ಬ್ಯಾಕ್ಟೀರಿಯಾಗಳು ಸತ್ತೋದಾಗ ಕೆಲವೊಂದು ಬ್ಯಾಕ್ಟೀರಿಯಾ ಏನಾಗುತ್ತೆ, ಅದು ಹುಟ್ಕೊಳ್ಳುತ್ತೆ ಬಾಯೊಳಗೆ. ಅವು ಇದೇ ಸಿಚುಯೇಷನ್ ಕಾಯ್ತಾ ಇರುತ್ತೆ. ಬಾಯಲ್ಲಿ ಒಂದ್ಸಲ ನೀವು ನೋಡಿದ ತಕ್ಷಣ ಓ ನೀವೆಲ್ಲ ಆಂಟಿಬಯೋಟಿಕ್ ಕೊಟ್ಟೆಲ್ಲ ಬ್ಯಾಕ್ಟೀರಿಯಾ ಸತ್ತೋಗ್ಬಿಡ್ತು ಅಂದಾಗ ಈ ವೈರಸ್ ಅಥವಾ ಈ ಬ್ಯಾಕ್ಟೀರಿಯಾ ಫುಲ್ ಫೋರ್ಸ್ ಅಲ್ಲಿ ಬಂದು ಅಟ್ಯಾಕ್ ಮಾಡುತ್ತೆ. ಅವಾಗ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ನೆಕ್ಸ್ಟ್ ಬಹಳಷ್ಟು ಡೆಂಟಲ್ ಪ್ರಾಬ್ಲಮ್ಸ್ ಈಗ ಬಾಯಲ್ಲಿ ಕಾಣಿಸ್ಕೊತಿರೋದೆಲ್ಲ ಮೆಡಿಕೇಶನ್ ತಗೊಂಡು ಆದವ್ರಿಗೆ ಜಾಸ್ತಿ ಇದೆ, ಅದಕ್ಕಿಂತ ಮುಂಚೆ ಇರೋರು ಕಮ್ಮಿ ಇದೆ.
ಆದ್ರೆ ಈ ರೀತಿಯಿಂದ ಉಂಟಾಗುವ ತೊಂದರೆಗಳು ತಾತ್ಕಾಲಿಕವಾಗಿರುತ್ತೆ ಅಥವಾ ಇವುಗಳಿಂದ ದೀರ್ಘಕಾಲದ ಒಂದು ಪರಿಣಾಮ ಕೂಡ ಇರೋದಕ್ಕೆ ಸಾಧ್ಯನಾ?
ಇಲ್ಲ, ದೀರ್ಘಕಾಲ ಪ್ರಮಾಣ ಜಾಸ್ತಿ ಇದ್ದೇ ಇದೆ. ಯಾಕಂದ್ರೆ ಗಮ್ ಬ್ಲೀಡಿಂಗ್ ಒಂದ್ ಚೂರ್ ಇತ್ತು ಅಂದ್ರೆ ಇದೇನಾಗುತ್ತೆ, ಕೋವಿಡ್ ತಗೊಂಡ್ ಮೆಡಿಕೇಶನ್ ತಗೊಂಡಾಗ ಏನಾಗುತ್ತೆ, ತುಂಬಾ ಜಾಸ್ತಿ ಬ್ಲೀಡಿಂಗ್ ಆಗಿ ಸ್ವೆಲ್ಲಿಂಗ್ ಎಲ್ಲ ಆಗ್ಬಿಡುತ್ತೆ. ಸೊ ಆಮೇಲೆ ಹಲ್ಲುಗಳು ಅಡಾಡಕ್ ಸ್ಟಾರ್ಟ್ ಆಗುತ್ತೆ, ಪಸ್ ಎಲ್ಲ ಬಾಯಲ್ಲಿ ಬರಕ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಸ್ಟೇಜ್ ಹೋದಾಗ ಏನಾಗುತ್ತೆ, ನೀವು ಹೇಳ್ತೀರಾ ಬ್ಲ್ಯಾಕ್ ಫಂಗಸ್ ಅದೆಲ್ಲ ಆಗೋ ಚಾನ್ಸ್ ಇರುತ್ತೆ. ಅಥವಾ ತುಂಬಾ ಜಾಸ್ತಿ ಊದ್ಕೊಂಡ್ಬಿಡುತ್ತೆ ಬಾಯ, ಉಸಿರಾಡಕ್ ಕಷ್ಟ ಆಗುತ್ತೆ. ಆಮೇಲೆ ನಮ್ದು ಎಸ್ಪೆಷಲಿ ಮೂಗು, ಬಾಯಿ ಮತ್ತೆ ಬ್ರೇನ್ ತುಂಬಾ ಡೇಂಜರ್ ಝೋನ್ ಅಂತ ಹೇಳ್ತೀವಿ. ಅಲ್ಲಿ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋದು ತುಂಬಾ ಫಾಸ್ಟ್. ನಮ್ಗೇನ್ ಅನ್ಸುತ್ತೆ, ಏನ್ ನೋವು ಆಗ್ತಾ ಇಲ್ಲ ಏನು ಇಲ್ಲ ಅಂತ ಅನಿಸ್ತಿರುತ್ತೆ, ಬಟ್ ಎಷ್ಟು ಫಾಸ್ಟ್ ಆಗಿ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ ಅಂದ್ರೆ within 12 to 24 hours ಅಲ್ಲಿ it can go very dangerous.
ಈ ಬ್ಲ್ಯಾಕ್ ಫಂಗಸ್ ಏನಿದೆ ಇದನ್ನ ನಾವು ಬಾಯಿನ ನೈರ್ಮಲ್ಯವನ್ನ ಕಾಪಾಡ್ಕೊಳ್ಳೋದ್ರಿಂದ ತಡೆಗಟ್ಟೋಕೆ ಸಾಧ್ಯ ಇದೆಯೇ?
ಇದು ತಡೆಗಟ್ಟೋಕೆ ಸಾಧ್ಯ ಇದೆ. ನಿಮ್ದು ಫಸ್ಟ್ ಏನಂದ್ರೆ ನಿಮ್ದು ಡಯಾಬಿಟಿಕ್ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ರೆ, ಆಮೇಲೆ ನಿಮ್ದು ಗಮ್ಸ್ ಕ್ಲೀನ್ ಮಾಡ್ಕೊಂಡು, ಆಮೇಲೆ ಗಮ್ಸ್ ಹೆಲ್ತ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ಆಮೇಲೆ ನಿಮ್ ಹಲ್ಗಳೆಲ್ಲ ಎಲ್ಲ ಇತ್ತು, ಗಟ್ಟಿಯಾಗಿತ್ತು, ಎಲ್ಲೂ ಕ್ಯಾವಿಟೀಸ್ ಇಲ್ಲ, ಆಮೇಲೆ ನಿಮ್ ನೀಟಾಗಿ ಡೆಂಟಲ್ ಟ್ರೀಟ್ಮೆಂಟ್ ಮಾಡಿ ಮೇಂಟೆನೆನ್ಸ್ ಮಾಡ್ಕೊಂಡಿದ್ರೆ ಮೋಸ್ಟ್ ಆಫ್ the time ಇದು ಇನ್ಫೆಕ್ಷನ್ ಜಾಸ್ತಿ ಪ್ರಾಬ್ಲಮ್ ಕೊಡಲ್ಲ. ಬಟ್ ನಿಮ್ ಹಲ್ಗಳ ಟ್ರೀಟ್ಮೆಂಟ್ ತುಂಬಾ ಅಸಹ್ಯವಾಗಿತ್ತು, ಗಮ್ ಪ್ರಾಬ್ಲಮ್ ತುಂಬಾ ಜಾಸ್ತಿ ಇತ್ತು, ನಿಮ್ ಶುಗರ್ದು ಪ್ರಾಬ್ಲಮ್ ಇದೆ, ಆಮೇಲೆ ನೀವು ಬೇರೆ ಎಲ್ಲ ಮೆಡಿಸಿನ್ ತಗೋತಿದ್ದಾಗ ಏನಾಗುತ್ತೆ, ಇದು ಬ್ಲ್ಯಾಕ್ ಫಂಗಸ್ಗೆ ತುಂಬಾ ಒಳ್ಳೆ ಜಾಗ. ಎಸ್ಪೆಷಲಿ ನಮ್ದು ಸೈನಸ್ ಅಲ್ಲಿ ಇರುತ್ತೆ. ಆ ಸೈನಸ್ ಇಂದ ಏನಾಗುತ್ತೆ, ನಿಮ್ಗೆ ಬ್ಲ್ಯಾಕ್ ಫಂಗಸ್ ಅಲ್ಲಿ ಏನಾಗುತ್ತೆ, ಹಲ್ಗಳೆಲ್ಲ ಅಳ್ಳಾಡಕ್ ಸ್ಟಾರ್ಟ್ ಆಗುತ್ತೆ, ಬಾಯಲ್ಲೆಲ್ಲ ಪಸ್ ಫಾರ್ಮೇಶನ್ ಎಲ್ಲ ಕಾಣುತ್ತೆ. ಯಾಕಂದ್ರೆ ಸಡನ್ ಆಗಿ ಶುರು ಆಗುತ್ತೆ ಅಂತಲ್ಲ, may be about few days ಅಲ್ಲಿ ಕಾಣುತ್ತೆ. ಅಂದ್ರೆ ಒಂದ್ ಸ್ವಲ್ಪ ದಿನದ ಶುರು ಆಗುತ್ತೆ, ಕಪ್ಪು ಒಂಥರ ಮಾರ್ಕ್ ಕಾಣುತ್ತೆ, ಅಲ್ಲಿಂದ ಒಂಥರ ಕಪ್ಪು ಪಸ್ ಹೊರಗೆ ಬರಕ್ ಸ್ಟಾರ್ಟ್ ಆಗುತ್ತೆ. ಆ ಬರ್ತಾ ಇದೆ ಅಂದ್ರೆ ಆಲ್ರೆಡಿ ಒಳಗಡೆ ಇನ್ಫೆಕ್ಷನ್ ಆಗಿದೆ ಅಂತ. ಆಮೇಲೆ ನೋವು ಹೆಂಗಿರುತ್ತೆ ಅಂದ್ರೆ ಒಂದು ಸೈಡ್ ಮಾತ್ರ ಬರುತ್ತೆ ನೋವು, ಸಿಕ್ಕಾಪಟ್ಟೆ ನೋವಿರುತ್ತೆ. ಹಲ್ಲು, ಜಾ ಆಗ್ಲಿ ಅಥವಾ ಕಿವಿ ಅಥವಾ ತುಂಬಾ ನೋವಿರುತ್ತೆ ಒಂದ್ ಸೈಡ್ ಕಂಟಿನ್ಯೂಸ್, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಬರ್ತಾನೆ ಹೋಗೋದೇ ಇಲ್ಲ. ಸೊ ನೀವು ಆ ನೋವು ಶುರು ಆಗ್ತಿದ್ದಂಗೆ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಂಡ್ರೆ ನಿಮ್ಗೆ ಕಾಂಪ್ಲಿಕೇಶನ್ ಕಮ್ಮಿ ಇರುತ್ತೆ.
ಇದು ಇನ್ನೊಂದು ಸ್ಟೀರಾಯ್ಡ್ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ವೈಸಲಾನ್ ಕೊಟ್ಟಿರ್ತಾರೆ. ಸೊ ನೀವು ವೈಸಲಾನ್ ಟ್ರೀಟ್ಮೆಂಟ್ ತಗೊಂಡಾಗ ಏನಾಗುತ್ತೆ, ಈ ಬ್ಲ್ಯಾಕ್ ಫಂಗಸ್ಗೆ ಅದು ಒಂಥರ ಒಳ್ಳೆ ತಾಣ ಮಾಡ್ಕೊಡುತ್ತೆ. ನಮ್ದು ಬಾಡಿ ಒಳಗೆ ಫೈಟರ್ ಸೆಲ್ಸ್ ಇರುತ್ತೆ, ಅವೆಲ್ಲ ಸೈಲೆಂಟ್ ಆಗ್ಬಿಡುತ್ತೆ ವೈಸಲಾನ್ ಕೊಟ್ಟಾಗ. ಸೊ ಇದು ಬ್ಲ್ಯಾಕ್ ಫಂಗಸ್ಗೆ ಏನಾಗುತ್ತೆ, ಯಾರು ಫೈಟ್ ಮಾಡೋರು ಇಲ್ಲ ಆದಾಗ ಅದಕ್ಕೆ ಇನ್ಫೆಕ್ಷನ್ ಮಾಡ್ಕೊಂಡು ಬಾಡಿ ಒಳಗೆ ತಿನ್ಕೊಂಡು ಇರೋಕೆ ಆರಾಮಾಗ್ಬಿಡುತ್ತೆ. ಸೊ ತುಂಬಾ ಫಾಸ್ಟ್ ಸ್ಪ್ರೆಡಿಂಗ್. ಆಮೇಲೆ ಇದು ಟ್ರೀಟ್ಮೆಂಟ್ ತುಂಬಾನೇ ಕಾಸ್ಟ್ಲಿ ಇದೆ. ಬಟ್ ಎಲ್ಲರಿಗೂ ಬರಲ್ಲ, ಎಲ್ಲರಿಗೂ ಬರಲ್ಲ. ಬಟ್ ಕೆಲವ್ರಿಗೆ ಏನಾಗುತ್ತೆ, ತುಂಬಾ ಶುಗರ್ ಲೆವೆಲ್ ಜಾಸ್ತಿ ಇತ್ತು, ಅಥವಾ ಇವರು ತುಂಬಾ ದಿನ ICU ಇದ್ರು, ಆಮೇಲೆ ಇವ್ರ ಬಾಯಿ ತುಂಬಾ ಕೆಟ್ಟದಾಗಿ ಮೇಂಟೆನೆನ್ಸ್ ಮಾಡಿದ್ರು, ಆಮೇಲೆ ಅದರ್ ನೀವು ಬೇರೆ ನಿಮ್ ಹೆಲ್ತ್ ಕಂಡೀಷನ್ಸ್ ತುಂಬಾ ಇತ್ತು, BP ಜಾಸ್ತಿ ಇದೆ, ತುಂಬಾ ದಪ್ಪ ಇದ್ದಾರೆ, ಆಮೇಲೆ ಅವರು ಊಟ ತಿಂಡಿಲಿ ತುಂಬಾ ಕರೆಕ್ಟ್ ಆಗಿ ಫಾಲೋ ಮಾಡ್ತಾ ಇಲ್ಲ, ಅವ್ರಿಗೆಲ್ಲರೂ ಸ್ವಲ್ಪ ಚಾಲೆಂಜಸ್ ಜಾಸ್ತಿ ಇದ್ರೆ. ಎಲ್ಲರೂ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಬ್ಲ್ಯಾಕ್ ಫಂಗಸ್ ಎಲ್ಲರಿಗೂ ಸ್ಪ್ರೆಡ್ ಆಗತ್ತೆ ಅಂತ. ಇಲ್ಲ, ಅದು ಸ್ಪ್ರೆಡ್ ಆಗಲ್ಲ. ಒಬ್ರಿಗೆ ಬಂದ್ರೆ ಅದು ಒಬ್ರಿಗೆ ಇರುತ್ತೆ, ಇನ್ನೊಬ್ರಿಗೆ ಸ್ಪ್ರೆಡ್ ಆಗೋದಿಲ್ಲ. ಅದನ್ನ ಎದ್ದು ತಗೊಂಡ್ಬಿಟ್ಟು ಯಾರಿಗಾರು ಇಂಜೆಕ್ಟ್ ಮಾಡ್ಬೇಕು ಅಂದ್ರೆ ಇನ್ನೊಬ್ರಿಗೆ ಬರುತ್ತೆ, ಇಲ್ಲ ಬರಲ್ಲ.
ದಂತಪಂಕ್ತಿಯ ಆರೋಗ್ಯವನ್ನ, ಆರೈಕೆಯನ್ನ ಯಾವ ರೀತಿ ಮಾಡ್ಬೇಕು ಹಾಗೂ ಯಾವ ರೀತಿಯ ಮುಂಜಾಗರೂಕತೆ ಕ್ರಮಗಳನ್ನ ಕೈಗೊಳ್ಬೇಕು ನಾವು?
ಫಸ್ಟ್ ಥಿಂಗ್ ಏನಂದ್ರೆ, ಈಗ ಮಕ್ಕಳಿಗೆ ಯಾಕೆ ಬರ್ತಾ ಇದೆ ಅಂದ್ರೆ, ಈಗ ಅಪ್ ಟು 18 ಇಯರ್ಸ್ ತನಕ ಎಲ್ಲರಿಗೂ ವ್ಯಾಕ್ಸಿನೇಷನ್ ಕೊಟ್ಬಿಡ್ತಾ ಇದ್ದಾರೆ. ಸೊ ಅವ್ರಿಗೆ ಅಷ್ಟೇ ಬಿಟ್ಟಿರೋದು. ಸೊ ವೈರಸ್ ಅವ್ರಿಗೆ ಅಟ್ಯಾಕ್ ಮಾಡುತ್ತೆ, ಅದು ಒಂದು. ಅದು that is what the prediction ಆಗಿರೋದು. ಎರಡನೇದು ಏನಂತಂದ್ರೆ, ಅವರು ಈಗ ಏನಾಗಿದೆ, 2 ವರ್ಷದಿಂದ ಮನೇಲಿ ಇದ್ದಾರೆ. ಮನೇಲಿರೋದ್ರಿಂದ ಫಿಸಿಕಲ್ ಆಕ್ಟಿವಿಟಿ ಕಮ್ಮಿ ಆಗಿರುತ್ತೆ. ಸೊ ಫಿಸಿಕಲ್ ಆಕ್ಟಿವಿಟಿ ಆಟ ಆಡೋದೆಲ್ಲ ಕಮ್ಮಿ ಆದಾಗ ಏನಾಗುತ್ತೆ, ಇಮ್ಯುನಿಟಿ ಕಮ್ಮಿ ಇರುತ್ತೆ. ಅದು ಒಂದು ರೀಸನ್. ಎರಡನೇದು ಏನದು, ಊಟ ತಿಂಡಿಲಿ ಏನಾಗಿದೆ, ಮನೇಲಿರೋದ್ರಿಂದ ಸಿಕ್ಕಾಪಟ್ಟೆ ಅದು ಸ್ವೀಟ್ ತಿಂದ್ರು ಅಥವಾ ಏನ್ ಬೇಕಾದ್ರೆ ತಿಂತಾ ಇದಾರೆ, ಯಾಕಂದ್ರೆ ಕಂಟ್ರೋಲ್ ಇಲ್ಲ. ಯಾಕಂದ್ರೆ ಮನೇಲಿ ಇದಾರೆ ಅಂತಾನೆ ಅಪ್ಪ ಅಮ್ಮಗೂ ಕಷ್ಟ ಕಂಟ್ರೋಲ್ ಮಾಡೋದಕ್ಕೆ, ಯಾವಾಗ್ಲೂ ಅದು ಇದು ಪೀಡಿಸ್ತಾನೆ ಇರ್ತಾರೆ, ತಗೋಪ್ಪ ತಿಂದ್ಬಿಡು ಏನಾಗಲ್ಲ ಅಂತ. ಬಟ್ ಅದು ಒನ್ ಆಫ್ the reason. ಆಮೇಲೆ ಏನಾಗುತ್ತೆ, ಹಲ್ಗಳು ತುಂಬಾ ಹಾಳಾಗ್ತವೆ ಈಗ ಅದು ಇದೆಲ್ಲ ತಿಂದದಿಂದ. ಇದ್ರೊಳಗೆಲ್ಲ ತುಂಬಾ ಕೆಮಿಕಲ್ಸ್ ಮತ್ತೆ ಆಸಿಡ್ ಥಿಂಗ್ಸ್ ಎಲ್ಲ ಇರುತ್ತೆ ಬಾಯೊಳಗೆ ಹಾಕಿದಾಗ ಏನಾಗುತ್ತೆ, ಹಲ್ಲು ಉಳುಕಾಗೋದಾಗ್ಲಿ ಅಥವಾ ಗಮ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ನಮ್ಮ ಮಕ್ಳಿಗೆ ಎಲ್ಲಾರ್ಗು ಎವ್ರಿ ಈಗ 6 ತಿಂಗಳಕ್ಕಿಂತ ಮುಂಚೆನೆ ಕರ್ಕೊಂಡು ಹೋಗಿ ಹಲ್ಲೆಲ್ಲ ಚೆನ್ನಾಗಿ ತೋರಿಸ್ಕೊಂಡು ಸಣ್ಣ ಪುಟ್ಟ ಕ್ಯಾವಿಟೀಸ್ ಇದ್ರೆ ಫಿಲ್ ಮಾಡಿಸ್ಬೇಕು. ಆಮೇಲೆ ಗಮ್ಸ್ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ ಅದೆಲ್ಲ ಕ್ಲೀನ್ ಮಾಡಿಸಿ, ಸಣ್ಣ ಪುಟ್ಟ ಹಲ್ಗಳು ಅಳ್ಳಾಡ್ತಿತ್ತು ಅದನ್ನ ತೆಗೆದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಮಾಡ್ಕೊಟ್ರೆ ಅಟ್ಲೀಸ್ಟ್ ಸ್ವಲ್ಪ ಮೇಂಟೈನ್ ಮಾಡ್ಬೋದು. ಆಮೇಲೆ 2 ಸಲ ಮಿನಿಮಮ್ ಅವ್ರ ಕೈಲಿ ಬ್ರಷ್ ಮಾಡಿಸ್ಬೇಕು ನಾವು. ಅದೇ ನಿಮ್ ಇಂಡಿಯಾಲ್ ಒಂದ್ ಪ್ರಾಬ್ಲಮ್ ಅಂದ್ರೆ, ಅಪ್ಪ ಅಮ್ಮ 2 ಸಲ ಮಾಡಲ್ಲ ಅಂದ್ರೆ ಮಕ್ಕಳು ಮಾಡಲ್ಲ. ಸೊ ನಾವು ದೊಡ್ಡವರಾದ್ರೂ 2 ಸಲ ಮಾಡ್ಬೇಕು ಅಂದ್ರೆ ಅವರು ಕಲಿತಾರೆ. ನಾವು ಅವ್ರಿಗೆ ಒಳ್ಳೇದ್ ಕಲಿಸ್ಬೇಕಾದ್ರೆ ನಾವು ಮಾಡ್ಬೇಕಾಗತ್ತೆ, ಇಲ್ಲ ಅವ್ರು ಮಾಡೋದೇ ಇಲ್ಲ.
ಖಂಡಿತ.
ನಾವು ಡಾಕ್ಟರ್ ಆದ್ರೆ ನಾವು ಹೇಳ್ತೀವಿ ಎಲ್ಲರಿಗೂ ಮಾಡಿ ಅಂತ, ನಾವು 2 ಸಲ ದಿನ ಮಾಡ್ತಾ ಇರ್ತೀವಿ ಅಂತ ನಾವ್ ಹೇಳ್ಬೋದು. ಅದೇ ನಾವೇ ಮಾಡಿಲ್ಲ ಅಂದ್ರೆ ನಾವು ಹೇಳೋದಿಲ್ಲ ಯಾರಿಗೂ.
ಹ್ಮ್ ಹೌದು.
ಇನ್ನೊಂದು ಏನಂದ್ರೆ ಮಕ್ಳಿಗೆ we always advice ಏನಂದ್ರೆ ಏನೇ ತಿಂದ ತಕ್ಷಣ ಚೆನ್ನಾಗಿ ಗಾಗಲ್ ಮಾಡಿಸಿ ಅಂತ.
ಹ್ಮ್.
ಸಾಲ್ಟ್ ವಾಟರ್ ಅಲ್ಲಿ ಮಾಡ್ಸಕ್ ಆಗ್ತಿತ್ತು ಅಂದ್ರೆ ಗುಡ್, ಮಾಡಿಸಿ. ಏನಾಗುತ್ತೆ ಅಂದ್ರೆ ಈ ಟೈಮಲ್ಲಿ, ಕೊರೋನಾ ಟೈಮಲ್ಲಿ ಏನಾಗುತ್ತೆ, ಸಾಲ್ಟ್ ವಾಟರ್ ಗಾಗ್ಲಿಂಗ್ ಮಾಡಿದಾಗ ಓರಲ್ ಎನ್ವೈರನ್ಮೆಂಟ್ ಅಂದ್ರೆ ಬಾಯಿ ಒಳಗಡೆ ಕ್ರಿಮಿ ಕೀಟಾಣುಗಳದ್ದು ಆಕ್ಟಿವಿಟಿ ಕಮ್ಮಿ ಇರುತ್ತೆ ಸಾಲ್ಟ್ ವಾಟರ್ ಅಲ್ಲಿ ಮಾಡಿದಾಗ.
ಹಾ ಹಾ
ಅವಾಗ ಏನಾಗುತ್ತೆ, ಊಟ ಮಾಡಿ ತಿಂದಿದ್ದೆಲ್ಲ ಹೋದಾಗ ಆ ಇನ್ಫೆಕ್ಷನ್ ಆಗೋ ಜಾಗ ಕಮ್ಮಿ ಇದ್ದಾಗ ಸ್ವಲ್ಪ ಹೆಲ್ದಿ ಇರ್ತಾರೆ ಹುಡುಗರು. ಬಟ್ ಅದರ್ ದ್ಯಾನ್ that ತುಂಬಾ ಹೇಳೋದ್ ಕೊಡೋದು ಕಷ್ಟನೇ ಇದೆ.
ಹಾ ಹಾ.
ಯಾಕಂದ್ರೆ ಮಕ್ಕಳಿಗೆ ಏನಂದ್ರೆ ಅವ್ರಿಗೆ ಅರ್ಥನೇ ಆಗಲ್ಲ, ಎಲ್ ಬೇಕಾದ್ರೆ ಮುಟ್ತಾರೆ, ಹೆಂಗ್ ಬೇಕಾದ್ರೆ ಬಾಯಿಗೆ ಹಾಕೋತಾರೆ. ಬಟ್ ಅವ್ರ ಕೈ ತೊಳೆಯೋದಾಗ್ಲಿ ನೀಟಾಗೆ, ಅವ್ರ ಮಾಸ್ಕ್ ಹಾಕೊಡ್ಬೇಕು ನೀಟಾಗೆ. ಅಂದ್ರೆ ಮಾಸ್ಕ್ ಹಾಕಿದಾಗ ನಾವು ತಿಳಿಸ್ಬಿಟ್ಟು ಹೇಳಬೇಕು ಅವ್ರಿಗೆ, ಯಾಕೆ ಮಾಸ್ಕ್ ಹಾಕ್ತಾ ಇದೀವಿ, ಯಾಕೆ ಗ್ಲೌಸ್ ಹಾಕ್ತಾ ಇದೀವಿ, ಇದರಿಂದ ಏನ್ ಉಪಯೋಗ ಇದೆ, ಬೇರೆಯವ್ರಿಗೆ ಏನಾಗತ್ತೆ, ಇದರಿಂದ ಪ್ರಾಬ್ಲಮ್ ಏನಾಗತ್ತೆ, ನಾವೆಲ್ಲ ಕರೆಕ್ಟ್ ಆಗಿ ಹೇಳಿದ್ರೆ ಅವು ಹುಡುಗರು ಅರ್ಥ ಮಾಡ್ಕೋತಾರೆ. ನಾವು ಸುಮ್ನೆ ಏಯ್ ನಾ ಹೇಳಿದ್ ಮಾಡೋ, ನೀ ಹೇಳಿದ್ ಮಾಡೋ ಅಂತಂದ್ರೆ ಅವ್ರಿಗೂ ಇರಿಟೇಷನ್ ಇರುತ್ತೆ. ನಾವು ಕೂತಾಗ ಸಮಾಧಾನ ತಿಳಿಸ್ಕೊಟ್ರೆ they will become cooperative. ಆಮೇಲೆ ಅವ್ರಿಗೆ ಅರ್ಥ ಆಗತ್ತೆ, ಫಾಲೋ ಮಾಡ್ತಾರೆ. ಆಮೇಲೆ ನಮಗೂ ಪೇರೆಂಟ್ಸ್ ಈಸಿ ಆಗುತ್ತೆ.
ಈ ಕೋವಿಡ್ ಪ್ರಾರಂಭವಾದಾಗ್ಲಿಂದಲೂ ಸಹ ವೈದ್ಯರ ಬಳಿ ಹೋಗೋದು ಅಂದ್ರೆ ಬಹಳಷ್ಟು ಆತಂಕ ಶುರುವಾಗಿದೆ ಜನರಲ್ಲಿ. ಇದಕ್ಕೆ ಕಾರಣ ಏನು?
ಇಲ್ಲ, ಆಕ್ಚುಲಿ ಇದು ಅನ್ರಿಯಲಿಸ್ಟಿಕ್ ಹೆದರಿಕೆ ಎಲ್ಲರಿಗೂ.
ಹ್ಮ್
ಹೋಟೆಲ್ಗೆ ಹೋಗಿ ಮಾಸ್ಕ್ ತೆಗೆದು ತಿನ್ನಕ್ಕೆ ಯಾರಿಗೂ ಭಯ ಆಗಲ್ಲ, ನಾನು ಡಾಕ್ಟರ್ ಹತ್ರ ಹೋಗಕ್ ಭಯ ಇದೆ. ಆಸ್ ದೋ ನಾವು ಕ್ಲಿನಿಕಲ್ಲಿ ಬರೀ ವೈರಸ್ನೇ ಬೆಳೆಸ್ತಾ ಇದ್ದಂಗೆ. <laughs> ಆಕ್ಚುಲಿ ಏನಾಗುತ್ತೆ ಅಂತಂದ್ರೆ ನಾವು ಕ್ಲಿನಿಕ್ಗಳಲ್ಲೇ ಬಹಳ ಕ್ಲೀನ್ ಆಗಿರ್ತೀವಿ.
ಹ್ಮ್
ಯಾಕಂದ್ರೆ ನಾವೆಲ್ಲ ಹೆಂಗಾಗಿದೆ ಅಂದ್ರೆ ಕೋವಿಡ್ ಬಂದಾದ್ಮೇಲಿಂದ ನಮ್ ಅಪಾಯಿಂಟ್ಮೆಂಟ್ ಸ್ಟೈಲಿ ಕೊಡೋದಾಗ್ಲಿ ಅಥವಾ ಜನಗಳ ಕೂರ್ಸೋ ಸ್ಟೈಲಿ ಆಗ್ಲಿ ಬಹಳ ಡಿಫ್ರೆಂಟ್ ಆಗಿದೆ. ನಾವು ಮೊದ್ಲಿನ ತರ ಕ್ಲಿನಿಕಲ್ ಕ್ರೌಡ್ ಆಗಕ್ ಬಿಡದೇ ಇಲ್ಲ. ಈಗ ಯಾರೇ ಕ್ಲಿನಿಕ್ ಬರಕ್ಕಿಂತ ಮುಂಚೆ ಫಸ್ಟ್ ಅಪಾಯಿಂಟ್ಮೆಂಟ್ ತಗೊಂಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಪಾಯಿಂಟ್ಮೆಂಟ್ ತಗೊಂಡು ಆಮೇಲೆ ಅವ್ರಿಗೆ ಎಮರ್ಜೆನ್ಸಿ ಇದ್ರೆ ಮಾತ್ರ ನಾವು ಇಮಿಡಿಯೇಟ್ ಆಗಿ ನೋಡ್ತಾ ಇದೀವಿ. ಇಲ್ದಿದ್ರೆ ಎಮರ್ಜೆನ್ಸಿ ಇಲ್ಲ ಅಂದ್ರೆ ನಾವು ಆದಷ್ಟು ನೋಡ್ತೀವಿ, ಟ್ರೀಟ್ಮೆಂಟ್ ಮಾಡ್ಬೇಕಾ ಅಥವಾ ಒಂದ್ ಸ್ವಲ್ಪ ದಿನ ಬಿಟ್ಬಿಟ್ಟು ಮಾಡೋಣ, ಅಥವಾ ಒಂದ್ ಪೇಷಂಟ್ ಇವತ್ ಮಾಡಿದ್ರೆ ಒಂದು 1 ಅವರ್ ಗ್ಯಾಪ್ ಕೊಟ್ಟು ಇನ್ನೊಂದು ಪೇಷಂಟ್ ನೋಡೋದು.
ಹ್ಮ್
ಸೊ that clean ಮಾಡ್ಕೊಳ್ಳೋದು ಆಪ್ಷನ್ ಇರುತ್ತೆ ಕ್ಲಿನಿಕ್. ಆಮೇಲೆ ಅವ್ರು ಬಂದ್ ಹೋಗಿ ಜಾಗದಲ್ಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಇನ್ಫೆಕ್ಷನ್ ಆಗ್ಲಾರ್ದಂಗೆ ಹೆಪಾ ಫಿಲ್ಟರ್ಸ್ ಎಲ್ಲ ಇಟ್ಟಿರ್ತೀವಿ. ಸೊ that ಎಲ್ಲಾ ಕೆಮಿಕಲ್ಸ್ ಸ್ಪ್ರೇ ಮಾಡಿ ಕ್ಲೀನ್ ಮಾಡಿದಾಗ ಏನಾಗುತ್ತೆ, ಮೋಸ್ಟ್ ಆಫ್ the time ನಮ್ಮ ಕ್ಲಿನಿಕ್ ಅಲ್ಲಿ ಇನ್ಫೆಕ್ಷನ್ ಇರಲ್ಲ. ಯಾಕಂದ್ರೆ ನಾವು ಕೋವಿಡ್ ಪಾಸಿಟಿವ್ ಪೇಷಂಟ್ ನಾವು ನೋಡಲ್ಲ. ಸೊ ಹಿಂಗಾಗಿ ನಮ್ಮ ಹತ್ರ ವೈರಸ್ ಜಾಸ್ತಿ ಇರಲ್ಲ.
ಹ್ಮ್.
ಕರೆಕ್ಟ್, ನಾವು ಬಾಯಲ್ಲೇ ಟ್ರೀಟ್ಮೆಂಟ್ ಮಾಡ್ತೀವಿ, it is very easily spread ಆಗುತ್ತೆ ಬಾಯಿಂದಾನೆ. ಆದ್ರೆ ನಾವ್ ಎಲ್ಲಾ ಕ್ರಮನೂ ತಗೊಂಡು ನೀಟಾಗಿ ಟೈಮ್ ಡಿಫರೆನ್ಸ್ ಕೊಟ್ಟು ಪೇಷಂಟ್ ಟ್ರೀಟ್ಮೆಂಟ್ ಮಾಡಿದ್ರೆ it is very very safe environment.
ಆದ್ರೆ ಡಾಕ್ಟರ್, ನಂದೊಂದು ಪ್ರಶ್ನೆ. ಈಗ ಈ ಯಾವುದೇ ಒಂದು ದಂತ ಚಿಕಿತ್ಸೆಯಲ್ಲಿ ಉಪಯೋಗಿಸುವ ಎಲ್ಲಾ ಪರಿಕರಗಳಲ್ಲಿ ಈ ನೀರಿನ ಒಂದು ಜೆಟ್ ಬರುತ್ತೆ ಅಥವಾ ಅದ್ರಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಈ ಸೋಂಕು, ಈ ಬಾಯಿನ ಡ್ರಾಪ್ಲೆಟ್ಸ್ ಅಥವಾ ಲಾಲಾರಸ ಅಂತ ಏನ್ ಹೇಳ್ತೀವಿ, ಈ ಉಗುಳಿನ ಮೂಲಕ ಆಗ್ಲಿ ಅಥವಾ ಲಾಲಾರಸದ ಮೂಲಕ ಆಗ್ಲಿ, ಆ ಏರೋಸಾಲ್ಸ್ ನೀವು ಏನ್ ಉಪಯೋಗಿಸ್ತೀರಾ, ಇದರಿಂದ ಸೋಂಕು ಹೆಚ್ಚಾಗೋ ಸಾಧ್ಯತೆಗಳು ಹೆಚ್ಚು ಅಂತಾನೂ ಸಹ ಜನರಲ್ಲಿ ಆತಂಕ ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಿರೋದ್ರಿಂದ ಇದನ್ನ ನೀವು ತಡೆಗಟ್ಟೋದಕ್ಕೆ ಕ್ಲಿನಿಕ್ ಒಳಗಡೆ ಯಾವ ರೀತಿಯ ಕ್ರಮಗಳನ್ನ ಕೈಗೊಂಡಿದ್ದೀರಾ?
ಕರೆಕ್ಟ್. ಅದ್ರಲ್ಲಿ two things are there I want to talk about. ಏನಂದ್ರೆ, ಫಸ್ಟ್ ಈ ಜಾಸ್ತಿ ಏರೋಸಾಲ್ ಅಂತ ನೀವು ಹೇಳಿದ್ರಲ್ಲ, ಮಾಡೋ ಪ್ರೊಸೀಜರ್ ನಾವು ಕಮ್ಮಿ ಮಾಡಿದೀವಿ. ಅಂದ್ರೆ ಇವತ್ತು ಫಸ್ಟ್ ಪೇಷಂಟ್ ನಾವು ಮಾಡಿದ್ವಿ ಅಂದ್ರೆ next 1 or 2 patients we ಆ ಪ್ರೊಸೀಜರ್ ನಾವು ಮಾಡಲ್ಲ. ಅಂದ್ರೆ ಅಪಾಯಿಂಟ್ಮೆಂಟ್ಸ್ ನಾವು ನೋಡಿ ನೋಡಿ ಕೊಡ್ತಾ ಇದೀವಿ, first thing.
Hmm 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 hmm
Second thing, by chance ನಾವು ಕ್ಲೀನಿಂಗ್ ಎಲ್ಲ ಮಾಡಾದಾಗ ಏರೋಸಾಲ್ ಇದ್ರೂ ನಾವು ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಪೇಷಂಟ್ ಕರೆಯಲ್ಲ. ನಾವೇನ್ ಮಾಡ್ತೀವಿ, ಇನ್ಸ್ಟ್ರೂಮೆಂಟ್ಸ್ ಎಲ್ಲ ತೆಗೆದ್ಬಿಟ್ಟು ಸ್ಟೆರಿಲೈಸೇಷನ್ ಹೋಗುತ್ತೆ, ಸ್ಟೆರಿಲೈಸೇಷನ್ ಆಗುತ್ತೆ. ಆಮೇಲೆ ನಮ್ಮ ಹತ್ರ ಕೆಲವೊಂದು ಸ್ಪ್ರೇ ಇದೆ, ಆ ಸ್ಪ್ರೇನೆಲ್ಲ ಮಾಡ್ಬಿಟ್ಟು ಫ್ಯೂಮಿಗೇಷನ್ ಎಲ್ಲ ಮಾಡ್ಬಿಡ್ತೀವಿ ರೂಮ್. ಫ್ಯೂಮಿಗೇಷನ್ ಮಾಡಿ ಒಂದು 10-15 ನಿಮಿಷ ನಾವು ಯಾರಿಗೂ ಎಂಟ್ರಿನೇ ಕೊಡಲ್ಲ.
ಆಹಾ ಹ್ಮ್ ಹ್ಮ್
ನಾವು ಯಾರು ಒಳಗಿರಲ್ಲ, ಎಲ್ಲ ಹೊರಗಡೆ ಇರ್ತೀವಿ.
ಹ್ಮ್ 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 ಹ್ಮ್
ಅದು ಒಂದು 10 ಮಿನಿಟ್ಸ್ ಆದ್ಮೇಲೆ then we switch on the HEPA filter, HEPA air purifier ಹಾಕ್ತಿವಿ. ಹೆಪಾ ಏರ್ ಪ್ಯೂರಿಫೈಯರ್ ಹಾಕಿದಾಗ ಅದು ಸೆನ್ಸ್ ಮಾಡುತ್ತೆ ಒಳಗ್ ವೈರಸ್ ಇದೆಯಾ ಇಲ್ವೋ ಅಂತ. ಸೊ ಅದು ಎವ್ರಿ 6 ಮಿನಿಟ್ಸ್ ಏರ್ ಚೇಂಜ್ ಮಾಡುತ್ತೆ ರೂಮಲ್ಲಿ. ಸೊ ಅದು ನಮ್ಗೆ ಒಂದ್ಸಲ ಏರ್ ಚೇಂಜ್ ಆದಾಗ ನಮ್ಗೆ ಗ್ರೀನ್ ಕಲರ್ ಸನ್ನೆ ಕೊಡುತ್ತೆ, now the room is clean, ನೀವು ನೆಕ್ಸ್ಟ್ ಪೇಷಂಟ್ ತಗೋಬಹುದು ಅಂತ. ಸೊ ಅದು ಗ್ರೀನ್ ನೋಡಿದ ತಕ್ಷಣ ನಾವು ಆಮೇಲೆ ನೆಕ್ಸ್ಟ್ ಇನ್ಸ್ಟ್ರೂಮೆಂಟ್ಸ್ ಒಳಗಡೆಯಿಂದ ಹೊರಗಡೆ ತೆಗಿತೀವಿ. ನಾವು ಇನ್ಸ್ಟ್ರೂಮೆಂಟ್ಸ್ ಹೊರಗೆ ಇಟ್ಟೇ ಇರಲ್ಲ. ಎಲ್ಲ ಕ್ಲೀನ್ ಆಗಿದೆ ಅಂದ್ಮೇಲೆ ಹೊಸ ಇನ್ಸ್ಟ್ರೂಮೆಂಟ್ಸ್ ನ ತೆಗೆದು ಆ ಪೇಷಂಟ್ ಕೂಡಿಸ್ತೀವಿ. ಕೂಡಿಸಿದ ತಕ್ಷಣ ಫಸ್ಟ್ ನಾವ್ ಏನ್ ಮಾಡ್ತೀವಿ, ಅವ್ರು ಬರೋಕಿನ ಮುಂಚೆ ಅವ್ರಿಗೆ ಹ್ಯಾಂಡ್ ಸ್ಟೆರಿಲೈಸೇಷನ್ ಎಲ್ಲ ಮಾಡಿಸಿ ಅವ್ರಿಗೆಲ್ಲ ಚೆಕ್ ಮಾಡ್ಬಿಟ್ಟು ಟೆಂಪರೇಚರು, ಆಮೇಲೆ ಅವ್ರ ಕನ್ಸೆಂಟ್ ಫಾರ್ಮ್ ಎಲ್ಲ ಫಿಲ್ ಮಾಡಿರ್ತೀವಿ. ಎಲ್ಲೂ ಹೋಗಿ ಬಂದಿದ್ದಾರೆ, ಅವ್ರ ವ್ಯಾಕ್ಸಿನೇಷನ್ ತಗೊಂಡ್ರ ಇಲ್ವಾ, ಅವ್ರ ಹಿಸ್ಟ್ರಿ ಎಲ್ಲ ತಗೊಂಡಿರ್ತೀವಿ. ಅದ್ರ ತಕ್ಕಂಗೆ ಅವ್ರಿಗೆ ಚೇರ್ ಮೇಲೆ ಕೂಡಿಸಿ ಫಸ್ಟ್ ಅವ್ರಿಗೆ ಏನ್ ಮಾಡ್ತೀವಿ, ಕೂಡಿದ ತಕ್ಷಣ ಇಮಿಡಿಯೇಟ್ ಆಗಿ ಚೆಕ್ ಮಾಡಲ್ಲ, ಅವ್ರಿಗೂ ಒಂದು ಬಿಟಿಡಿನ್ ಮೌತ್ ಗಾರ್ಗಲ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
30 ಸೆಕೆಂಡ್ಸ್ ಅವರು ಅದ್ರಲ್ಲಿ ಗಾಗಲ್ ಮಾಡ್ಬೇಕು.
ಹ್ಮ್
ಅದು ಗಾಗಲ್ ಆದ್ಮೇಲೆ the advantage ಏನಾಗುತ್ತೆ ಅಂದ್ರೆ, ಗಾಗಲ್ ಮಾಡಿದಾಗ ಅದು ಎಲ್ಲಾ ವೈರಸಸ್ ಬ್ಯಾಕ್ಟೀರಿಯಾಸ್ನೆಲ್ಲ ತೆಗೆದು ಬಿಡುತ್ತೆ. ಸೊ ಸ್ಪ್ರೆಡ್ ಮಾಡಕ್ ಕೊಡಲ್ಲ. ಸೊ ಅದು ಒಂದ್ಸಲ ಗಾಗಲ್ ಆಗುತ್ತೆ. ಅದಾದ್ಮೇಲೆ ಅವ್ರು ಚೆಕ್ ಮಾಡ್ತೀವಿ ನಾವು ಟ್ರೀಟ್ಮೆಂಟ್. ಚೆಕ್ ಮಾಡಿದ್ಮೇಲೆ we will see, ನಾವು ನೋಡ್ತೀವಿ ಯಾವ ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ. ಬೈ ಚಾನ್ಸ್ ಈಗ ಬರೀ ಸಿಂಪಲ್ ಹಲ್ ಕ್ಲೀನ್ ಮಾಡೋದಿತ್ತು ಅಂತಂದ್ರೆ, ಅವ್ರು ತುಂಬಾ ಜಾಸ್ತಿ ಗಮ್ ಪ್ರಾಬ್ಲಮ್ ಇಲ್ಲ ಅಂದ್ರೆ ವಿ ಅವಾಯ್ಡ್ ಮಾಡ್ತಾ ಇದೀವಿ ನಾವು, ಅದ್ ಮಾಡಲ್ಲ. ಬೈ ಚಾನ್ಸ್ ಅವ್ರ ಗಮ್ ಪ್ರಾಬ್ಲಮ್ ಇತ್ತು, ಅವ್ರ ಡಯಾಬಿಟಿಕ್ ಇತ್ತು, ಅವ್ರ BP ಜಾಸ್ತಿ ಇದೆ ಅಂದಾಗ ಅವ್ರು ನಾರ್ಮಲ್ ಆಗಿರ್ತಾರೆ. ಅದಕ್ಕೆ ಏನ್ ಮಾಡ್ತೀವಿ, ಅವಾಗ ಕ್ಲೀನಿಂಗ್ ಮಾಡ್ತೀವಿ, ಬಟ್ ವೆರಿ ಸ್ಲೋ ಕ್ಲೀನಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಯಾವ ಏರಿಯಾ ಬೇಕು ಅಲ್ಲಷ್ಟೇ ಮಾಡಿರ್ತೀವಿ, ಎಲ್ಲಾ ಕಡೆ ಮಾಡಲ್ಲ. ಅದ್ರ ಜೊತೆಗೆ ನಾವು ಪ್ರತಿ ಸಲನೂ ಮಾಡ್ಬೇಕಾದ್ರೆ BTD ನಲ್ಲಿ ಗಾಗಲ್ ಮಾಡಿಸ್ತಾ ಇರ್ತೀವಿ. ಸೊ that every time ನಾವು ಕ್ಲೀನ್ ಮಾಡಿದಾಗ ಒಂದ್ಸಲ BTD ನಲ್ಲಿ ಫ್ಲಶ್ ಆಗ್ತಾ ಇರುತ್ತೆ, ಅವಾಗ ಇನ್ಫೆಕ್ಷನ್ ಸ್ಪ್ರೆಡ್ ಆಗಲ್ಲ. ಅದು ಒನ್ ಆಫ್ the reason. ಎರಡನೇ ಸಲ ಇವ್ರದ್ದು ಟ್ರೀಟ್ಮೆಂಟ್ ಆದ್ಮೇಲೆ ಎಲ್ಲಾ ಪೂರ್ತಿ ಚೇರು ನೆಲ ಎಲ್ಲಾನೇ ಒರೆಸ್ಬಿಡ್ತೀವಿ ನಾವು ಮತ್ತೆ ಫುಲ್ ಡೋರ್ಸ್ ಹ್ಯಾಂಡಲ್ ಎಲ್ಲ ಪೂರ್ತಿ ಒರೆಸೋದು. ಆ ಒರೆಸ್ದಾಗ ಏನಾಗುತ್ತೆ, ಎಲ್ಲೂ ಇನ್ಫೆಕ್ಷನ್ ಹರಡಲ್ಲ. ಆಮೇಲೆ ನಾವು PPE kit ಹಾಕಿರ್ತೀವಿ, ಮಾಸ್ಕ್ ಹಾಕೊಂಡಿರ್ತೀವಿ, ಆಮೇಲೆ ಎರಡೆರಡು ಗ್ಲೌಸ್ ಹಾಕೊಂಡಿರ್ತೀವಿ. ಸೊ ಹಿಂಗಾಗಿ ಏನಾಗುತ್ತೆ, ನಾವು ಇನ್ಫೆಕ್ಷನ್ ಸ್ಪ್ರೆಡ್ ಮಾಡಲ್ಲ.
ಸೊ ಬಹಳ ಸೇಫ್ ಆಗಿರುತ್ತೆ.
ಡಾಕ್ಟರ್, ಹೌದು, ನೀವ್ ಹೇಳ್ದ ಹಾಗೆ ಈ ತುರ್ತು ಚಿಕಿತ್ಸೆ ಬೇಕಾಗೋ ರೋಗಿಗಳಲ್ಲಿ ಅವರಿಗೆ ಒಂದು ಅಪಘಾತ ಆಗಿರಬಹುದು ಅಥವಾ ತಡೆಯಲಾರದ ಹಲ್ಲುನೋವಾಗಿರ್ಬಹುದು ಅಥವಾ ಅಧಿಕ ರಕ್ತಸ್ರಾವ ಆಗ್ತಿರ್ಬೋದು, ಅಂತಹ ರೋಗಿಗಳು ಬಂದು ತುರ್ತು ಚಿಕಿತ್ಸೆ ತಗೊಂಡೇ ತಗೊಳ್ತಾರೆ. ಆದ್ರೆ ಇನ್ನು ಕೆಲವು ರೋಗಿಗಳು ಅವರಿಗೆ ಅಷ್ಟು ತೊಂದರೆ ಇಲ್ಲ, ಆದ್ರೆ ಅವರಿಗೆ ಖಂಡಿತವಾಗಿ ದಂತ ಚಿಕಿತ್ಸೆ ಬೇಕಾಗಿದೆ. ಅಂತಹವರಿಗೆ ನೀವೇನಾದರೂ ಈ ದೂರವಾಣಿ ಮೂಲಕ ಅಥವಾ ವಿಡಿಯೋ ಮೂಲಕ ಸಂಭಾಷಣೆಯನ್ನ, ಸಮಾಲೋಚನೆಯನ್ನ ನಡೆಸ್ತಿದ್ದೀರಾ?
ಹೌದು, this is ಈಗ ಕೋವಿಡ್-19 ಅಲ್ಲಿ ನಾವು ಲಾಕ್ ಡೌನ್ ಟೈಮ್ ಅಲ್ಲಿ ಎಲ್ಲಾ ಕಡೆ ಲಾಕ್ ಡೌನ್, ಪಾಪ ಓಡಾಡಕ್ಕಿಲ್ಲ, ಹೆಂಗ್ ಮಾಡ್ಬೇಕು? ಈ ಸಡನ್ ಆಗಿ ಹಲ್ಲು ನೋವು ಬಂತು ರಾತ್ರಿ ಮಿಡ್ ನೈಟ್ ಅಲ್ಲಿ, ಆಮೇಲೆ ನೆಕ್ಸ್ಟ್ ಡೇ ಫೋನ್ ಮಾಡ್ತಾರೆ, ಡಾಕ್ಟರ್ ನಂಗೆ ಹಲ್ಲು ನೋವ್ತಿದೆ ಅಂದ್ರೆ, ತುಂಬಾ ತೀವ್ರ ಹಲ್ಲು ನೋವಿತ್ತು ಅಂದ್ರೆ ನಾವು ಮೆಡಿಕೇಶನ್ ಕೊಡ್ತೀವಿ, ಅವ್ರ ಹಿಸ್ಟ್ರಿನ ತಗೋತೀವಿ, ಅವ್ರಿಗೆ ಏನಾದ್ರು ಕೋವಿಡ್ ಪಾಸಿಟಿವ್ ಆಗಿದ್ಯಾ ಅಥವಾ ಬೈ ಚಾನ್ಸ್ ಅವರು ಕೋವಿಡ್ ಪಾಸಿಟಿವ್ ಆಗಿ ಹೀಲ್ ಆಗಿದಾರ. ಯಾಕಂದ್ರೆ ಕೋವಿಡ್ ಪಾಸಿಟಿವ್ ಇದ್ರೆ ನಂಗೆ ಟ್ರೀಟ್ಮೆಂಟ್ ಮಾಡಕ್ ಆಗಲ್ಲ, ಅವ್ರು ಕೋವಿಡ್ ನೆಗೆಟಿವ್ ಆಗಿರ್ಲೇಬೇಕು ನಾನು ಏನಾದ್ರು ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ. ಬಟ್ ನಾವು ಸರ್ಜರಿ ಏನಾದ್ರು ಮಾಡ್ತೀವಿ, ಹಲ್ಲಿಂದು ಬಾಯೊಳಗೆ ಹಲ್ ತೆಗೆಯೋದೆಲ್ಲ ಮಾಡ್ತೀವಿ ಅಂದ್ರೆ ಅವ್ರು ಕೋವಿಡ್ ನೆಗೆಟಿವ್ ಇರ್ಬೇಕು, ಆಮೇಲೆ ಅವ್ರು ಏನ್ ಮೆಡಿಕೇಶನ್ ತಗೋತಿದಾರೆ ಅದ್ ನೋಡ್ ಮಾಡ್ತೀವಿ. ಸೊ ಅದಕ್ಕೆ ಫಸ್ಟ್ ವಿಡಿಯೋ ಕನ್ಸಲ್ಟೇಷನ್ ಆಗ್ಲೇಬೇಕು ಅಥವಾ ಫೋನ್ ಕನ್ಸಲ್ಟೇಷನ್. ಸೊ ಅವರು ಹೆಂಗಿದೆ ನೋವು, ಅವ್ರು ಎಲ್ಲಿಂದ ಬರ್ತಾ ಇದಾರೆ, ಕಂಟೈನ್ಮೆಂಟ್ ಝೋನ್ ಬರ್ತಾ ಇದಾರಾ ಅಥವಾ ಮನೇಲಿ ಯಾರೋ ಪಾಸಿಟಿವ್ ಇದಾರಾ ಅಥವಾ ಅವ್ರು ಯಾವ್ದೋ ಬೇರೆ ಊರಿಂದ ಬರ್ತಾ ಇದಾರಾ, ಅಲ್ಲಿ ಜಾಸ್ತಿ ಪಾಸಿಟಿವ್ ಇತ್ತಾ, ಆಮೇಲೆ ಇವ್ರು ಎಷ್ಟು ದಿವಸ ಕ್ವಾರಂಟೈನ್ ಆಗಿದ್ರು, ಇವ್ರ ಹೆಲ್ತ್ ಹೆಂಗಿದೆ, ಫಸ್ಟ್ ಎಲ್ಲ ನಾವು ಹಿಸ್ಟ್ರಿ ತಗೊಂಡಿರ್ತೀವಿ. ಆಮೇಲೆ ನೋಡ್ತೀವಿ ವೆದರ್ ಅವ್ರ ಕ್ಲಿನಿಕ್ ಅವ್ರು ಬರ್ಬೇಕಾ ಅಥವಾ ಬರೀ ನಾವು ಫೋನ್ ಪ್ರಿಸ್ಕ್ರಿಪ್ಷನ್ ಅಲ್ಲೇ ಅವ್ರ ಪ್ರಿಸ್ಕ್ರಿಪ್ಷನ್ ಕೊಟ್ಟು ಟ್ರೀಟ್ಮೆಂಟ್ ಮಾಡೋದ ಅಂತ.
ಇನ್ನು ಡಾಕ್ಟರ್, ಕೋವಿಡ್ ಇರೋ ಸಮಯದಲ್ಲಾಗ್ಲಿ ಅಥವಾ ಬೇರೆ ಸಮಯದಲ್ಲೂ ಸಹ ದಂತಪಂಕ್ತಿಯ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ನಿಮ್ಮ ಸಲಹೆಗಳು ಯಾವುದು?
ಫಸ್ಟ್ ನಾನು ಹೇಳೋದು ಎಲ್ಲರಿಗೂ 3 ತಿಂಗಳಿಗೆ ಒಂದ್ಸಲ ಬ್ರಷ್ ಚೇಂಜ್ ಮಾಡಿ. ಸಾಫ್ಟ್ ಬ್ರಿಸಲ್ ಇರೋ ಬ್ರಷ್ ಯೂಸ್ ಮಾಡಬೇಕು. ಈಗ ಕಡ್ಡಿ ಆಗ್ಲಿ ಅಥವಾ ಹಾರ್ಡ್ ಬ್ರಷ್ ತಗೊಂಡು ನಾನು ಹಲ್ ತಿಕ್ತೀನಿ ಅಂತಂದ್ರೆ ಆಗೋದಿಲ್ಲ. ಅಂದ್ರೆ ನಾವು ಎಲ್ಲರಿಗೂ ಏನ್ ತಲೆಯಲ್ಲಿ ಅಂತಂದ್ರೆ ಬ್ರಷ್ ಮಾಡ್ಬಿಟ್ಟು ಹಲ್ ಬೆಳ್ಳಗಾಗಬೇಕು ಅಂತ. ಬೆಳ್ಳಗಾಗೋದ್ ಬೇಡ, ನಮ್ಗೆ ಹೆಲ್ದಿ ಆಗೋದ್ ಬೇಕು. ಯಾಕಂದ್ರೆ ನಾವು ಹಲ್ ಬೆಳ್ಳಗ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ನಾವು ಏನ್ ಹುಟ್ಟು ಬಂದಿರ್ತೀವಿ, ನಮ್ದು ಜೀನು, ಆಮೇಲೆ ನಾವು ಯಾವ ಏರಿಯಾಲ್ಲಿ ಹುಟ್ಟಿರ್ತೀವಿ ಅಂದ್ರೆ ಕೆಲವೊಂದು ಸ್ಟೇಟ್ ಅಲ್ಲಿ ಹಲ್ಲು ಬೆಳ್ಳಗಿರುತ್ತೆ, ಕೆಲವ್ರದ್ದು ಬ್ರೌನಿಶ್ ಆಗಿರುತ್ತೆ, ಫ್ಲೋರೈಡ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ಹೀಗ ಈಗ ಬೆಳ್ಳಗಿರೋರ್ ಹಲ್ಲು ಯಾವತ್ತು ಬೆಳ್ಳಗಿರಲ್ಲ, ಕಪ್ಪಗಿರೋರ್ ಹಲ್ಲು ಬೆಳ್ಳಗಿರುತ್ತೆ. ಸೊ ನಮ್ದು ಗಾಡ್ ಸುತ್ತ, ನಮ್ಗೆ ದೇವ್ರ ಸುತ್ತ ಹಂಗೆ ಸೃಷ್ಟಿ ಮಾಡಿರೋದು. ಯಾಕಂದ್ರೆ ಅದು ಒಂದು ಸ್ಟ್ರೈಕಿಂಗ್ ಫೀಚರ್, ಅಂದ್ರೆ ಒಂಥರ ಕಾಣಿಸ್ಕೊಳ್ಳುವಂತ ಫೀಚರ್ ಇರುತ್ತೆ ಸ್ಮೈಲ್ ಮಾಡಿದಾಗ. ಈಗ ನಾವು ಬೆಳ್ಳಗಿರೋರು ಬೆಳ್ಳಗೆ ಹಲ್ಲಿದ್ರೆ ಕಾಣೋದೇ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚೇಂಜ್ ಇರುತ್ತೆ ಕಲರ್. ಆಮೇಲೆ ಕಪ್ಪಗಿರೋರು ಅಷ್ಟೇ ತುಂಬಾ ಬೆಳ್ಳಗಿರುತ್ತೆ, ಅವ್ರಿಗೆ ಕಪ್ಪು ಕೊಡಕ್ಕಾಗಲ್ಲ ಅಲ್ವಾ? ಸೊ ಅದೊಂದು. ಇನ್ನೊಂದು ಏನಾಗುತ್ತೆ, ಯಾಕೆ ನಾವು ಹೇಳ್ತಿದೀವಿ ಅಂದ್ರೆ ಮೇಂಟೆನೆನ್ಸ್ ಇಂಪಾರ್ಟೆಂಟ್ ಅಂದ್ರೆ ನೀವು ಎಷ್ಟು ಚೆನ್ನಾಗಿ ಹಲ್ ಮೇಂಟೈನ್ ಮಾಡ್ತೀರಾ ನಿಮ್ ಆರೋಗ್ಯ ಚೆನ್ನಾಗಿರುತ್ತೆ. ಯಾಕಂದ್ರೆ ಹಲ್ಲರ ಪ್ರಾಬ್ಲಮ್ ಇಂದ 120 ಡಿಸೀಸಸ್ ಲಿಂಕ್ಡ್ ಆಗಿದೆ ಬಾಡಿಲಿ.
ನಿಮ್ಗೆ ತುಂಬಾನೇ ಗಮ್ ಪ್ರಾಬ್ಲಮ್ ಇತ್ತು ಅಂದ್ರೆ ಲೋ ಬರ್ತ್ ವೇಟ್ ಆಗೋ ಚಾನ್ಸ್ ಇರುತ್ತೆ ಲೇಡೀಸ್ಗೆ, ಅಂದ್ರೆ ಪ್ರೆಗ್ನೆನ್ಸಿಲಿ ಇದ್ದಾಗ. ಆಮೇಲೆ ಬೈ ಚಾನ್ಸ್ ಏಜ್ ಆದಾಗ ಗಮ್ ಪ್ರಾಬ್ಲಮ್ ಇತ್ತು ಅಂದ್ರೆ ನೀವು ಜಾಯಿಂಟ್ ಸರ್ಜರಿ ಮಾಡಿಸ್ಕೊಂಡ್ರೆ ಹೀಲಿಂಗು 100% ಆಗಲ್ಲ. ಸೊ ನೋವು ಇದ್ದೇ ಇರುತ್ತೆ ಜಾಯಿಂಟ್ ಅಲ್ಲಿ. ಆಮೇಲೆ ಈಗ ಹಾರ್ಟ್ ಪ್ರಾಬ್ಲಮ್ ಇದೆ, ನೀವೇನು ಹಾರ್ಟ್ ಸರ್ಜರಿ ಮಾಡಿಸ್ಬೇಕಂದ್ರೆ ನಿಮ್ ಹಲ್ಲು ಮತ್ತೆ ನಿಮ್ ಗಮ್ ಪ್ರಾಬ್ಲಮ್ ಇದ್ರೆ ಹೀಲ್ ಆಗಲ್ಲ, ಆಮೇಲೆ ಮತ್ತೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಡಯಾಬಿಟಿಸ್ ಇತ್ತು ಅಂತ ತಿಳ್ಕೊಳ್ಳಿ, ಡಯಾಬಿಟಿಸ್ ಇದ್ದವ್ರಿಗೆ ಏನಾಗುತ್ತೆ, ಗಮ್ ಪ್ರಾಬ್ಲಮ್ ಜಾಸ್ತಿ. ಸೊ ನಿಮ್ ಗಮ್ ಪ್ರಾಬ್ಲಮ್ ಜಾಸ್ತಿ ಆದಂಗೆ ನಿಮ್ಗೆ ಏನಾಗುತ್ತೆ, ಇನ್ಸುಲಿನ್ ಡಿಪೆಂಡೆಂಟ್ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ನಿಮ್ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಎಲ್ಲಾನು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ನಿಮ್ ಗಮ್ಸ್ ಹೆಲ್ದಿ ಇತ್ತು ಅಂದ್ರೆ ನಿಮ್ ಶುಗರ್ ಕಂಟ್ರೋಲ್ ಅಲ್ಲಿ ಇರುತ್ತೆ. ಆಮೇಲೆ ನಿಮ್ ಗಮ್ಸ್ ಹೆಲ್ದಿ ಆದಾಗ ನೀವು ಬೇರೆ ಪಾರ್ಟ್ ಆಫ್ the ಬಾಡಿಗೂ ಫಂಕ್ಷನ್ ಚೆನ್ನಾಗಾಗುತ್ತೆ. ಯಾಕಂದ್ರೆ ಊಟ ತಿಂದಿದ್ದು ಇನ್ಫೆಕ್ಷನ್ ಎಲ್ಲೂ ಆಗಲ್ಲ, ಮೈಗೆ ಚೆನ್ನಾಗಿ ಜೀರ್ಣ ಆಗತ್ತೆ. ಯಾಕಂದ್ರೆ ಬಾಯೊಳಗೆ ಫಸ್ಟ್ ಸ್ಟಾರ್ಟ್ ಆಗುತ್ತೆ ಜೀರ್ಣ ಆಗೋದು.
ಹೌದು.
ಬಾಯೊಳಗಿಂದ ಹೊಟ್ಟೆ ಒಳಗೆ ಹೋದಾಗೂ ಏನು ಇನ್ಫೆಕ್ಷನ್ ಎಲ್ಲ ಎಲ್ಲ ಕ್ಯಾರಿ ಆಗಲ್ಲ.
ಹ್ಮ್ ಹ್ಮ್
ಕ್ಯಾರಿ ಆಗ್ಲಿಲ್ಲ ಅಂದಾಗ ಶಕ್ತಿಯುತವಾಗಿ ಪೌಷ್ಟಿಕವಾಗಿ ಊಟ ಇರುತ್ತೆ, ಎಲ್ಲಾನು ಅಬ್ಸರ್ವ್ ಆಗುತ್ತೆ. ಆಮೇಲೆ ನಾವು ತಿಂದಿದ್ದು ನಮ್ಗೆ ಮೈಗೆ ಹತ್ತುತ್ತೆ, ಎಲ್ಲರಿಗೆ ಏನು ಹತ್ತಲ್ಲ. ಸೊ ಅದಕ್ಕೆ ಅದು ಇಂಪಾರ್ಟೆಂಟ್.
ಹಾ ಹಾ ಹ್ಮ್
ಆಮೇಲೆ ರಾತ್ರಿ ಮಲಗಕ್ಕಿಂತ ಮುಂಚೆ ಎಲ್ಲರೂ ಬ್ರಷ್ ಮಾಡೇ ಮಲಗಬೇಕು. ಯಾಕೆ ಅಂದ್ರೆ ಊಟ ಮಾಡಾದ್ಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ಬ್ರಷ್ ಮಾಡತಂಗ 12 ಗಂಟೆ ಆಲ್ಮೋಸ್ಟ್ ಏನು ತಿಂದಿರಲ್ಲ, ಅಥವಾ ನೀರು ಕುಡಿದಿರಲ್ಲ, ಅಥವಾ ಬಾಯಿ ವಾಶು ಮಾಡಿರಲ್ಲ.
ಹ್ಮ್
ಸೊ ಆ 12 ಗಂಟೆಗಾಗ್ಲ ಏನಾಗುತ್ತೆ, ಈ ಬ್ಯಾಕ್ಟೀರಿಯಾ ಆಗ್ಲಿ ಕ್ರಿಮಿಕೀಟಗಳು ಆರಾಮಾಗಿ ಚೆನ್ನಾಗಿ ಊಟ ಮಾಡ್ಕೊಂಡಿರ್ತವೆ.
ಹ್ಮ್
ಸೊ ಅದರಿಂದ ಇನ್ಫೆಕ್ಷನ್ ಆಗೋ ಚಾನ್ಸ್ ಜಾಸ್ತಿ, ಬಾಯಿ ವಾಸನೆ ಎಲ್ಲ ಬರುತ್ತೆ. ಸೊ ಅದೇ ನೀಟಾಗಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಇನ್ಫೆಕ್ಷನ್ ಕಮ್ಮಿ, ಹಲ್ಗಳು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ವರ್ಷ ಬಾಳಿಕೆ ಬರುತ್ತೆ. ಆಮೇಲೆ ನೀವು ಗಟ್ಟಿಯಾಗೂ ಇರ್ತೀರ. ಯಾಕಂದ್ರೆ ಹಲ್ಲು ಇತ್ತು ಅಂದ್ರೆ ಚೂ ಮಾಡಕ್ಕಾಗತ್ತೆ.
ಹ್ಮ್
ಹಲ್ಲೇ ಇಲ್ಲ ಅಂದ್ರೆ ಊಟ ತಿಂದು ಚೂ ಮಾಡಕ್ಕಾಗಲ್ಲ, ನುಂಗ್ಬಿಡ್ತೀರ.
ಹ್ಮ್
ನುಂಗ್ಬಿಟ್ಟಾಗ ಏನಾಗುತ್ತೆ, ಅಬ್ಸರ್ವ್ ಆಗಲ್ಲ, ಡೈಜೆಷನ್ ಆಗಲ್ಲ, ಬೇರೆ ಎಲ್ಲ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ.
ಹಾ ಈಗ
ಸೊ ಎವ್ರಿ 6 ಮಂತ್ಸ್ ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಬಿಟ್ಟು ವರ್ಷಕ್ಕೆ ಒಂದ್ಸಲ ಹಲ್ ಚೆನ್ನಾಗಿ ಕ್ಲೀನ್ ಮಾಡಿಸ್ಕೊಂಡ್ರೆ 95% ಹಲ್ಲಿನ ಪ್ರಾಬ್ಲಮ್ ಬರಲ್ಲ.
ಹಾ ಹಾ ಓಕೆ. ಸೊ ಡಾಕ್ಟರ್, ಈಗಾಗಲೇ ನೀವು ಬ್ರಷ್ಗಳ ಬಗ್ಗೆ ಹೇಳಿದ್ರಿ. ಒಂದು ಮೃದುವಾದ ಬ್ರಿಸಲ್ಸ್ ಇರೋ ಬ್ರಷ್ ಅನ್ನ ಉಪಯೋಗಿಸ್ಬೇಕು, 3 ತಿಂಗಳಿಗೊಮ್ಮೆ ಬದಲಾಯಿಸಬೇಕು ಹಾಗೂ 6 ತಿಂಗಳಿಗೊಮ್ಮೆ ದಂತ ವೈದ್ಯರನ್ನ ಭೇಟಿ ಮಾಡಿ ವಸಡುಗಳ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಇಷ್ಟೇ ಅಲ್ಲದೆ ಈಗ ನೀವು ಈ ಮೌತ್ ವಾಶ್ ಉಪಯೋಗಿಸೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಕರೆಕ್ಟ್.
ಪ್ರತಿದಿನ ಅದನ್ನ ಉಪಯೋಗಿಸೋ ಅವಶ್ಯಕತೆ ಇದೆಯೇ?
ಮೌತ್ ವಾಶ್ ದಿನ ಉಪಯೋಗಿಸುವಂತ ಪ್ರಸಂಗ ಇಲ್ಲ. ಯಾಕಂದ್ರೆ ಈ ಮೌತ್ ವಾಶ್ ಏನಾಗುತ್ತೆ ಅಂದ್ರೆ ಬಾಯೊಳಗಿರೋ ಬ್ಯಾಕ್ಟೀರಿಯಾ ಎಲ್ಲ ಸಾಯಿಸ್ಬಿಡುತ್ತೆ. ಸೊ ನಾವ್ ಏನ್ ಅಡ್ವೈಸ್ ಮಾಡ್ತೀವಿ ಅಂದ್ರೆ 2 ಮಂತ್ಸ್ ಬೇಕಾದ್ರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿರ್ತಾರೆ, ಅದಾದ್ಮೇಲೆ ಸ್ವಲ್ಪ ಬ್ರೇಕ್ ಕೊಡ್ಬೇಕು.
ಹಾ. ಹ್ಮ್ ಹ್ಮ್
ಸೊ that ಏನಾಗುತ್ತೆ ಅಂದ್ರೆ ಸ್ಯಾಚುರೇಷನ್ ಆಗಲ್ಲ ಮೌತ್ ವಾಶ್.
ಹ್ಮ್ ಹ್ಮ್ ಹ್ಮ್
then ಆಮೇಲೆ 2-3 ತಿಂಗಳಾದ್ಮೇಲೆ ಬೇರೆ ಮೌತ್ ವಾಶ್ ತಗೋಬೇಕು, not same brand, some other brand use ಮಾಡ್ಬೇಕು.
hmm
Then ಆಮೇಲೆ ಹಲ್ ಕ್ಲೀನ್ ಮಾಡಿಸ್ಕೊಂಡಾದ್ಮೇಲೆ ಮತ್ತೆ ಯಾವ ಟು ಚೇಂಜ್. ಸೊ ಅದು ರೊಟೇಷನಲ್ ಆಗಿದ್ದಾಗ ಏನಾಗುತ್ತೆ, ಸ್ಯಾಚುರೇಷನ್ ಬರೋದಿಲ್ಲ, ಆಮೇಲೆ ಬ್ಯಾಕ್ಟೀರಿಯಾ ಸ್ಟಾಟಿಕ್ ಆಗಲ್ಲ.
ಬಟ್ ರೆಗ್ಯುಲರ್ ಆಗಿ ಯೂಸ್ ಮಾಡುವಂತ ಪ್ರಸಂಗ ಬರಲ್ಲ. Mostly if there all diabetic ಅಥವಾ ಗಮ್ ಪ್ರಾಬ್ಲಮ್ ಇದ್ರೆ ಸ್ವಲ್ಪ ಜಾಸ್ತಿ ದಿನ ಇರುತ್ತೆ. ನಾರ್ಮಲ್ ಆಗಿರೋರಿಗೆ they should be able to maintain with normal brush, paste. Paste ಅಂದ್ರೂ ಬರೀ ಸುಮ್ಮನೆ ವೈಟ್ ಪೇಸ್ಟ್ ತಗೊಂಡ್ರೆ ಆಗಲ್ಲ. They have to make use of 2 to 3 components paste ಅಲ್ಲಿ ಇರಬೇಕು. ಆಮೇಲೆ ಒಂದು ಬಟಾಣಿ ಸೈಜ್ ಅಷ್ಟು ಪೇಸ್ಟ್ ತಗೋಬೇಕು, ಪೂರ್ತಿ ಬ್ರಷ್ ಉದ್ದ ತಗೊಳ್ಳೋದಲ್ಲ. ಯಾಕಂದ್ರೆ ಏನಾಗುತ್ತೆ, ಬ್ರಷ್ ಉದ್ದ ತಗೊಂಡ್ರೆ ಏನಾಗುತ್ತೆ, ನೀವು ಜಾಸ್ತಿ ಯೂಸ್ ಮಾಡ್ತೀರಾ, ತುಂಬಾ ನೊರೆ ಬಂದ್ಬಿಡುತ್ತೆ, ಹಿಂಗಾಗಿ ನೀವು ಉಗುಳ್ ಬಿಡ್ತೀರಾ. ನೀವು ಉಗುಳ್ದಾಗ ಏನಾಗುತ್ತೆ, ನೀವು ಬ್ರಷಿಂಗ್ ಆಯ್ತು ಅನ್ಕೋತೀರಾ, ಬಟ್ ಆಗಿರಲ್ಲ. ಸೊ ಬ್ರಷ್ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ 2 ಮಿನಿಟ್ಸ್ ಆರ ಬ್ರಷ್ ಮಾಡ್ಬೇಕು. ಮಿರರ್ ಮುಂದೆ ನಿಂತ್ಕೋಬೇಕು, ಕಣ್ ಮುಚ್ಕೊಂಡು ಬ್ರಷ್ ಮಾಡಿದ್ರೆ ಬ್ರಷ್ ಎಲ್ಲೋ ಹೋಗುತ್ತೆ, ಏನೋ ಕ್ಲೀನ್ ಆಗುತ್ತೆ. ನಾವು ಅನ್ಕೋತೀವಿ ಕ್ಲೀನ್ ಮಾಡ್ತೀವಿ ಅಂತ ಅಷ್ಟೇ.
ಹಾಗಿದ್ರೆ ನೀವು ಹೇಳೋ ಹಾಗೆ ಜಾಸ್ತಿ ಸಮಯ ಬ್ರಷ್ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ, ಹಾರ್ಡ್ ಬ್ರಷ್ ಮಾಡಿದ್ರೆ ಪ್ರಯೋಜನ ಇಲ್ಲ, ಇಷ್ಟುದ್ದ ಪೇಸ್ಟ್ ಹಾಕೊಂಡು ಬ್ರಷ್ ಮಾಡಿದ್ರು ಪ್ರಯೋಜನ ಇಲ್ಲ.
ಸರಿ,
ಹಿತಮಿತವಾಗಿ ಸರಿಯಾದ ರೀತಿಯಲ್ಲಿ ಬ್ರಷ್ ಮಾಡ್ಕೊಳ್ಬೇಕು.
ಎಸ್,
ಈಗ ನಾಲ್ಗೆಯನ್ನು ಸಹ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಫ್ಲೋರೈಡ್ ಇರೋ ಟೂತ್ ಪೇಸ್ಟ್ ಅನ್ನ ಉಪಯೋಗಿಸ್ಬೇಕು.
ಹೌದು
ಓಕೆ ಡಾಕ್ಟರ್, ಇನ್ನೂ ಕೆಲವು ತಪ್ಪು ಕಲ್ಪನೆಗಳಿದೆ ಜನರಲ್ಲಿ. ಸಾಮಾನ್ಯವಾಗಿ ಏನಾಗುತ್ತೆ, ಈ ವಸಡನ್ನ ಕ್ಲೀನ್ ಮಾಡಿಸ್ಕೊಳ್ಳೋದಕ್ಕೆ ಬಂದಾಗ ಸ್ವಲ್ಪ ರಕ್ತಸ್ರಾವ ಆಗುತ್ತೆ.
ಹೌದು
ಬಹಳ ಜನ ಅದಕ್ಕೋಸ್ಕರ ಈ ಕ್ಲೀನಿಂಗ್ ಮಾಡಿಸ್ಕೊಳ್ಳೋದನ್ನ ತಡೆಗಟ್ತಾರೆ. ಕ್ಲೀನಿಂಗ್ ಮಾಡಿಸ್ಕೊಂಡ್ರೆ ಹಲ್ಗಳೆಲ್ಲ ಲೂಸ್ ಆಗ್ಬಿಡತ್ತೆ, ಕ್ಲೀನಿಂಗ್ ಮಾಡಿಸ್ಕೊಂಡ್ರೆ ಬಹಳಷ್ಟು ರಕ್ತಸ್ರಾವ ಆಗಿ ಅನಿಮಿಯಾ ಬಂದ್ಬಿಡುತ್ತೆ ಅಂತ.
ಹೌದು.
ಇಂತಹ ತಪ್ಪು ಕಲ್ಪನೆಗಳಿಗೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇದು ಪೂರ್ತಿ ತಪ್ಪು ಕಲ್ಪನೆ. ಇದು ಏನಾಗಿರುತ್ತೆ ಅಂದ್ರೆ ಲಾಸ್ಟ್ ಸ್ಟೇಜ್ ಬಂದಿರ್ತಾರೆ, ಹಲ್ಲು ಅಳ್ಳಾಡ್ತಾ ಇರುತ್ತೆ, ಆ ಹಲ್ಲನ್ನ ಗಟ್ಟಿ ಮಾಡಿ ಅಂತ ಒಂದು. ಎರಡನೇದು ಏನಂದ್ರೆ, ನೀವು ರೆಗ್ಯುಲರ್ ಆಗಿ ಹಲ್ಲಿನ ಚೆಕಪ್ ಮಾಡಿಸ್ತಾ ಇದ್ರಿ 6 ತಿಂಗಳಿಗೆ ಒಂದ್ಸಲ, ಆಮೇಲೆ ವರ್ಷ ಕ್ಲೀನ್ ಮಾಡಿಸ್ತಾ ಇದ್ರೆ ನಿಮ್ಗೆ ಈ ಪ್ರಾಬ್ಲಮ್ ಬರೋದೇ ಇಲ್ಲ. ನೀವು ಯಾವಾಗ ಹಲ್ಲಿನ, ನೀವು ನೋಡಿ 6 ತಿಂಗಳಿಂದ ಹಲ್ಲು ಬರುತ್ತೆ ಬಾಯೊಳಗೆ, 6 ತಿಂಗಳಿಂದ ಹಿಡ್ಕೊಂಡು ನೀವು 30-40 ವರ್ಷ ಹಲ್ಲು ತೋರ್ಸೋದೇ ಇಲ್ಲ ಡಾಕ್ಟರ್ಗೆ ಅಂದ್ರೆ, ಅದು ತಿಂದಿರೋದು, ಊಟ ಮಾಡೋದು ಮಧ್ಯದಲ್ಲಿ ಕೂತ್ಕೊಂಡು ಅದು ಇದು ಎಲ್ಲ ಇನ್ಫೆಕ್ಷನ್ ಕೊಟ್ಟೆ ಕೊಟ್ಟಿರುತ್ತೆ. ಸೊ ಏನಾಗುತ್ತೆ, ನಿಮ್ಗೆ ಪ್ರಾಬ್ಲಮ್ ಆದಾಗ ಡಾಕ್ಟರ್ ಹತ್ರ ಹೋಗ್ತೀರಾ. ಸೊ ನೀವು ಪ್ರಾಬ್ಲಮ್ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ಈಗ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ನಾನು ಅಂದ್ರೆ ಅದಕ್ಕೊಂದು ಸ್ವಲ್ಪ ಪ್ರಾಬ್ಲಮ್ ಅಂದ್ರೆ ಇದೆ ಅಂದ್ರೆ ನೀವು ಏನೋ ಬ್ಲೀಡಿಂಗ್ ಆಗುತ್ತೆ ಸ್ವಲ್ಪ ಇರುತ್ತೆ, ಬಟ್ ಆಮೇಲೆ ನಾವು ಹೇಳಿದ್ದನ್ನ ಕರೆಕ್ಟ್ ಆಗಿ ಕ್ರಮ ತಗೊಂಡ್ರೆ ಅದೆಲ್ಲ ನಿಂತೋಗ್ಬಿಡುತ್ತೆ. ಇಲ್ಲ ಎಲ್ಲರಿಗೂ ಬ್ಲೀಡಿಂಗ್ ಆಗಿ ಎಲ್ಲರಿಗೂ ಅನಿಮಿಯಾ ಆಗ್ತಿದ್ರೆ ಆ ಟ್ರೀಟ್ಮೆಂಟೇ ಮಾಡ್ತಿರ್ಲಿಲ್ಲ, ಬಿಟ್ಬಿಡ್ತಿದ್, ನಾವೇ ರಿಸ್ಕ್ ತಗೋಬೇಕು ಅಷ್ಟೊಂದು ಅಲ್ವಾ? ಅದೇನು ಆಗಲ್ಲ. ನೀಟಾಗಿ ಕ್ಲೀನ್ ಮಾಡಿದ್ರೆ ಗಮ್ಸ್ ಹೆಲ್ದಿ ಇರುತ್ತೆ. ಗಮ್ಸ್ ಹೆಲ್ದಿ ಇದ್ರೆ ನಿಮ್ ಹಾರ್ಟ್ ಆಗ್ಲಿ, ನಿಮ್ ಲಂಗ್ಸ್ ಆಗ್ಲಿ, ನಿಮ್ ಬಾಡಿ ಹೆಲ್ದಿ ಇರುತ್ತೆ. ಯಾಕಂದ್ರೆ ಬಾಯಿ ಒಳಗಿನ ಇನ್ಫೆಕ್ಷನ್ ಬೇರೆ ಎಲ್ಲ ಕಡೆ ಪ್ರಾಬ್ಲಮ್ ಕೊಡುತ್ತೆ.
ಹಾಗಿದ್ರೆ ಒಟ್ಟಾರೆ ಹೇಳ್ಬೇಕಂದ್ರೆ ಡಾಕ್ಟರ್, ಈ ಬಾಯಿನ ನೈರ್ಮಲ್ಯ ಒಂದು ರೀತಿ ನಮ್ಮ ದೇಹದ ಸರ್ವತೋಮುಖ ಆರೋಗ್ಯದ ಒಂದು ಕೈಗನ್ನಡಿ ಅಂತ ಹೇಳ್ಬೋದಲ್ವಾ?
ಎಸ್, ನೀವು ಅದರಲ್ಲಿ ನಾನು ತಪ್ಪೇ ಇಲ್ಲ, ನೀವು ಹೇಳಿದ್ 100% ಕರೆಕ್ಟ್ ನೀವು ಹೇಳಿದ್ದು. ಯಾಕಂದ್ರೆ ನಾವು ಯಾವಾಗ ನಮ್ಮ ಹಲ್ಲುಗಳು ಮತ್ತೆ ನಮ್ದು ಓರಲ್ ಕ್ಯಾವಿಟಿ ಅಂತ ಹೇಳ್ತೀವಿ, ಬಾಯಿ ಮತ್ತೆ ಹಲ್ಲುಗಳು ನಾಲ್ಗೆ ಎಲ್ಲ ಸ್ವಚ್ಛವಾಗಿದ್ರೆ ಮೋಸ್ಟ್ ಆಫ್ the body ಎಲ್ಲ ಸ್ವಚ್ಛವಾಗೇ ಇರುತ್ತೆ.
ನೀವ್ ಹೇಳಿದ ಹಾಗೆ
ಯಾಕಂದ್ರೆ ಇದನ್ನ ಮೇಂಟೈನ್ ಮಾಡ್ತಾರೆ ಅಂದ್ರೆ ಬೇರೆನೋ ಮೇಂಟೈನ್ ಮಾಡ್ತಾರೆ.
ಹಾ, ಹೌದು. ಅದರಿಂದ ಈ ದೀರ್ಘಕಾಲದ ಪರಿಣಾಮಗಳೇನಿದೆ, ಅಥವಾ ಹೃದಯ ರೋಗ ಇರ್ಬೋದು, ಅಥವಾ ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಇಂತಹ ತೊಂದರೆಗಳನ್ನು ಸಹ ತಡೆಗಟ್ಟೋದಕ್ಕೆ ಸಾಧ್ಯ ಇದೆ ನಾವು ಹಲ್ಲಿನ ನೈರ್ಮಲ್ಯ, ಬಾಯಿನ ನೈರ್ಮಲ್ಯ ಮೇಂಟೈನ್ ಮಾಡ್ಕೊಳ್ಳೋದ್ರಿಂದ.
ಹೌದು, yes yes ಕರೆಕ್ಟ್.
ವೀಕ್ಷಕರೇ, ಕೇಳಿದ್ರಲ್ಲ, ಡಾಕ್ಟರ್ ದೀಪಕ್ ಕುಲಕರ್ಣಿ ಅವರು ಎಷ್ಟು ಚೆನ್ನಾಗಿ ನಮ್ಮ ಬಾಯಿನ ಆರೋಗ್ಯವನ್ನ, ಆರೈಕೆಯನ್ನ ಯಾವ ರೀತಿ ನೋಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಹೀಗಿರುವಾಗ ಕೋವಿಡ್ ಬಗ್ಗೆ ಅನಾವಶ್ಯಕವಾದ ಆತಂಕ ಬೇಕಾಗೇ ಇಲ್ಲ. ಅದರ ಬದಲು ಸಕಾರಾತ್ಮಕವಾಗಿರೋಣ. ನಮ್ಮ ಬಾಯಿನ ನೈರ್ಮಲ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಯಾವ ರೀತಿಯ ಚಿಕಿತ್ಸೆಯನ್ನ ತಗೊಳ್ಬೇಕು, ಯಾವ ರೀತಿಯ ನಾವು ಮನೆಯಲ್ಲಿ ಪ್ರಿಕಾಷನ್ಸ್ ಅನ್ನ ತಗೊಳ್ಬೇಕು, ಅದನ್ನ ತಗೊಳ್ಳೋಣ ಅಂತ ಈ ಕಾರ್ಯಕ್ರಮದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗ್ಲೇ ಕಾರ್ಯಕ್ರಮಕ್ಕೆ ವಿದಾಯ ಹೇಳೋ ಸಮಯ ಕೂಡ ಆಗಿದೆ. ಡಾಕ್ಟರ್ ದೀಪಕ್ ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅಮೂಲ್ಯವಾದ ಸಮಯವನ್ನ ಹಾಗೂ ಬಹಳ ಉತ್ತಮವಾದ ಸಲಹೆಗಳನ್ನ ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ಡಾಕ್ಟರ್, ನಿಮಗೆ DD ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you so much.
ವೀಕ್ಷಕರೇ, ಕೇಳಿದ್ರಲ್ಲ, ಈಗ ನಾನು ಹೇಳಿದ ಹಾಗೆ ಕಾರ್ಯಕ್ರಮಕ್ಕೆ ವಿದಾಯ ಹೇಳೋ ಸಮಯ. ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಸುರಕ್ಷಿತವಾಗಿರಿ. ನಿಮ್ಮ Dr.Uma Gautam. ನಮಸ್ಕಾರ.